ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ V4NEWS. ನಾನು ದೀಕ್ಷಾ ಬಂಗೇರ. ಈಗಾಗಲೇ ಅದೆಷ್ಟೋ ವಿದ್ಯಾರ್ಥಿಗಳು ಎಕ್ಸಾಮ್ನ ಮುಗಿಸಿ ಈಗ ನೆಕ್ಸ್ಟು ಯಾವ ಕಾಲೇಜ್ಗೆ ಜಾಯ್ನ್ ಆಗೋದು, ಯಾವ ಕಾಂಬಿನೇಷನ್ ತಗೊಳ್ಳೋದು, ಯಾವ ಕೋರ್ಸ್ ತಗೊಳ್ಳೋದು ಅಂತ ನೀವು ತುಂಬ ತಲೆ ಕೆಡಿಸ್ಕೊಂಡಿರ್ತೀರಾ. ಸೊ ನಿಮ್ಗಂತಾನೆ ಮಾಡ್ತಾ ಇರೋ ಈ ಕಾರ್ಯಕ್ರಮವೇ ಕ್ಯಾಂಪಸ್ ರೌಂಡ್. ಈ ವಿ ಫೋರ್ ನ್ಯೂಸ್ನ ಕ್ಯಾಂಪಸ್ ರೌಂಡ್ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಸೊ ನಾನಿವತ್ತು ನಿಮಗೆ ಸೂರಜ್ ಕಾಲೇಜ್ ಬಗ್ಗೆ ತಿಳಿಸ್ ತಿಳಿಸ್ಕೊಡ್ತೀನಿ. ಅದು ಯಾವ ರೀತಿ ಕಾರ್ಯಾಚರಿಸ್ತಾ ಇದೆ, ಅಲ್ಲಿರೋ ಕಾಂಬಿನೇಷನ್ಗಳೇನು, ಕೋರ್ಸ್ಗಳೇನು, ಅದನ್ನೆಲ್ಲ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ನಾವು ಅತಿಥಿಗಳನ್ನು ಸ್ವಾಗತಿಸೋಣ. Suraj educational charitable trust registered ಇದರ ಅಧೀನದಲ್ಲಿ ಕಾರ್ಯಾಚರಿಸುತ್ತಿರುವಂತಹ ಸೂರಜ್ ಪಿ ಯು ಕಾಲೇಜ್ ಮತ್ತು ಜ್ಞಾನದೀಪ ಶಾಲೆಯ ಅಧ್ಯಕ್ಷರು, ಕನ್ನಡ ಸಾಹಿತ್ಯ ಪರಿಷತ್ ಮಂಗಳೂರು ತಾಲೂಕು ಘಟಕದ ಅಧ್ಯಕ್ಷರು, ರುಪ್ಸಾ ಅನುದಾನ ರಹಿತ ಶಾಲೆಗಳ ಒಕ್ಕೂಟ ಸ್ಟೇಟ್ ವಾಯ್ಸ್ ಪ್ರೆಸಿಡೆಂಟ್, ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಉಡುಪಿಯ ಜಿಲ್ಲಾಧ್ಯಕ್ಷರಾದಂತಹ ಡಾಕ್ಟರ್ ಮಂಜುನಾಥ್ ಎಸ್ ರೇವಣ್ಕರ್ ಇದ್ದಾರೆ. ಅವ್ರನ್ನ ಈ ಕಾರ್ಯಕ್ರಮಕ್ಕೆ ನಾನು ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ನಮಸ್ತೆ ಸರ್. ಹಾಗೇನೆ ಜ್ಞಾನದೀಪ ಶಾಲೆ ಮತ್ತು ಸೂರಜ್ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಾದ ರಕ್ಷಿತ್ ಕುಲಾಲ್ ಅವರಿದ್ದಾರೆ. ಅವ್ರಿಗೂ ಈ ಕಾರ್ಯಕ್ರಮಕ್ಕೆ ನಾನು ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಸರ್, ನಮಗೀಗ ಇವಾಗ ಸ್ಟೂಡೆಂಟ್ಸ್ ಎಲ್ಲ ಎಕ್ಸಾಮ್ ಎಲ್ಲ ಬರೆದು ಒಂದು ತಲೆ ಕೆಡ್ಸ್ಕೊಂಡಿರ್ತಾರೆ, ನೆಕ್ಸ್ಟ್ ಯಾವ್ದು ಮಾಡೋದು ಯಾವ್ದು ಮಾಡೋದು ಅಂತ. Because ಇವಾಗ ಎಜುಕೇಷನಲ್ಲಿ ಅಷ್ಟೊಂದು ಏನು ಸ್ಕೂಲ್ ಕಾಲೇಜನ್ನು ಸೆಲೆಕ್ಷ ಸೆಲೆಕ್ಟ್ ಮಾಡೋದಂದರೆ ಅಷ್ಟು ಈಸಿ ಕೆಲಸ ಅಲ್ಲ. ಸೊ ಇವಾಗ ನಾವು ಸೂರಜ್ ಕಾಲೇಜ್ನ ಆಯ್ಕೆ ಮಾಡಬೇಕು ಅನ್ನೋದಕ್ಕೆ ಒಂದು ಮುಖ್ಯ ಕಾರಣ ಏನು?
Suraj educational and charitable trust ವತಿಯಿಂದ ನಡೆಯುವಂತಹ ಸೂರಜ್ ಪಿ ಯು ಕಾಲೇಜ್ ಹಾಗೂ ಜ್ಞಾನದೀಪ ಸ್ಕೂಲು ಗ್ರಾಮೀಣ ಪ್ರದೇಶದ ವಂಚಿತ ವಿದ್ಯಾರ್ಥಿಗಳಿಗೆ ಎಜುಕೇಷನ್ಸ್ ಕೊಡ್ತಾ ಇದೆ.
ಹ್ಮ್ ಹ್ಮ್
ಯಾ ಯಾವುದೇ ಡೊನೇಷನ್ ಇಲ್ಲ ಮತ್ತು ಯಾವುದೇ ವಿದ್ಯಾರ್ಥಿಗಳಿಗೆ ಬಂದರೆ ನಾವು ಅಡ್ಮಿಷನ್ ಮಾಡಿಕೊಂಡು ಅವರನ್ನು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ನಮ್ಮ ಶಾಲೆ ಕೊಡ್ತಾ ಇದೆ. ಮನುಷ್ಯನಲ್ಲಿ ಪ್ರತಿಯೊಬ್ಬರಿಗೆ ರ್ಯಾಂಕ್ ತಗೊಳ್ಳಿಕ್ಕೆ ಸಾಧ್ಯ ಇಲ್ಲ, ಪ್ರತಿಯೊಬ್ಬರಿಗೆ ಡಿಸ್ಟಿಂಕ್ಷನ್ ತಗೊಳ್ಳಿಕ್ಕೆ ಸಾಧ್ಯ ಇಲ್ಲ.
ಅದೇ
ಕೆಲವೊಂದು ಜನ ರ್ಯಾಂಕ್ ತಗೊಳ್ತಾರೆ, ಕೆಲವೊಂದು ಜನ ಮೀಡಿಯಮ್ ಇರ್ತಾರೆ, ಕೆಲವೊಂದು ಜನ ವೀಕ್ ಸ್ಟೂಡೆಂಟ್ಸ್ ಇರ್ತಾರೆ. ಎಲ್ಲ ಸ್ಟೂಡೆಂಟ್ಸನ್ನು ತಗೊಂಡು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಟ್ಟು ರ್ಯಾಂಕ್ ತಂದು ಡಿಸ್ಟಿಂಕ್ಷನ್ ಅನ್ನುವಂಥ ಒಂದು ದೊಡ್ಡ ಶಾಲೆ ಅಂತ ಹೇಳಿದ್ರೆ ಸೂರಜ್ ಪಿ ಯು ಕಾಲೇಜ್ ಹಾಗೂ ಜ್ಞಾನದೀಪ ಸ್ಕೂಲ್. ಅದು ಅದು ಗ್ರಾಮೀಣ ಪ್ರದೇಶದಲ್ಲಿ ಯಾವುದೇ ಡೊನೇಷನ್ ರಹಿತ ಶಾಲೆ ಇರುವಂಥ ಶಾಲೆ ಸೂರಜ್ ಪಿ ಯು ಕಾಲೇಜ್ ಹೇಳಲಿಕ್ಕೆ ನಾನು ಬಹಳ ಹೆಮ್ಮೆಯಲ್ಲಿ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಯಾಕಂತ ಹೇಳಿದ್ರೆ ಸಿಟಿಯಲ್ಲಿ ಏನಾಗಿದೆ, ಒಂದು ಸಮುದ್ರ ಆಗಿಬಿಟ್ಟಿದೆ, ಯಾವುದೇ ಇಂಡಿವಿಜುವಲ್ ಅಟೆನ್ಷನ್ ಇಲ್ಲ. ಆದರೆ ನಮ್ಮ ಶಾಲೆಯಲ್ಲಿ ಪ್ರತಿ ಟೀಚರ್ ಹತ್ರ ಯಾವ ಮಕ್ಕಳ ಹೆಸರು ಕೇಳಿದ್ರು ಸುಧಾ ಅವರು ಹೇಳುವಂಥ ಪರಿಸ್ಥಿತಿಯಲ್ಲಿ ಪ್ರತಿಯೊಬ್ಬ ಒಬ್ಬರ ಹೆಸರು ಹೇಳಿ ಇಂಡಿವಿಜುವಲ್ ಅಟೆನ್ಷನ್ ಕೊಡುವಂಥ ಒಂದು ಶಾಲೆ ಸೂರಜ್ ಪಿ ಯು ಕಾಲೇಜ್ ಜ್ಞಾನದೀಪ ಸ್ಕೂಲ್. ಇಂಥ ಶಾಲೆ ಸಿಗಬೇಕಾದ್ರೆ ನಿಮ್ಮೆಲ್ಲರ ಭಾಗ್ಯ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಬಯಸ್ತೇನೆ.
ಒಂದು ಮೊದಲನೇ ಪ್ರಶ್ನೆ ಏನಂತಂದ್ರೆ, ಇದ ಈಗ ಗ್ರಾಮೀಣ ಪ್ರದೇಶದಲ್ಲಿ ಈ ಸ್ಕೂಲ್ನ ಸ್ಟಾರ್ಟ್ ಮಾಡೋದಕ್ಕೆ ಕಾರಣ ಏನು ಸರ್?
ಹ್ಮ್ ಗ್ರಾಮೀಣ ಪ್ರದೇಶದ ಮಕ್ಕಳು ಬಹಳ ಒಳ್ಳೆ ಮಕ್ಕಳು. ಯಾಕಂದ್ರೆ ಸಂಸ್ಕೃತರು, ಸುಸಂಸ್ಕೃತರು. ಅವರಲ್ಲಿ ಒಂದು ಆತ್ಮಶಕ್ತಿ ಇದೆ.
ಹ್ಮ್ ಹ್ಮ್
ಮಾಡ್ಬೇಕಂತ ಹೇಳಿದ್ರೆ ಅದು ಮಾಡೇ ಮಾಡೇ ತೋರಿಸ್ತಾರೆ.
ಮಾಡಲೇಬೇಕು.
ಯಾಕೆ ಹಳ್ಳಿಯಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಯಾವುದೇ ಒಂದು ಕೆಲಸವನ್ನು ಹಿಡ್ಕೊಂಡ್ರೆ ಮಕ್ಕಳು ಅದನ್ನು ಚುರುಕಾಗಿ ಮಾಡಿ ಅದನ್ನು ಮಾಡಲೇಬೇಕಂತ ಒಂದು ಹಠ ಹಿಡಿದು ಮಾಡ್ತಾರೆ.
ಹ್ಮ್ ಹ್ಮ್
ಸಿಟಿಯಲ್ಲಿ ಏನ್ ಮಾಡ್ತಾರೆ ಅಂತೇಳಿ ಮಕ್ಕಳು ಬರ್ತಾರೆ, ಜಾಲಿ ಮಾಡಿ. ಎಜುಕೇಶನ್ ಅಂದ್ರೆ ಪಿ ಯು ಕಾಲೇಜ್ ಮಕ್ಕಳಂದ್ರೆ ಜಾಲಿ ಮೂಡಲ್ಲಿ ಇರ್ತಾರೆ.
ಓಕೆ. ಹ್ಮ್ ಹ್ಮ್
ಅದು ಅಲ್ಲಿ ಹಾಗಲ್ಲ, ಪ್ರತಿಯೊಂದು ಟೀಚರ್ಸಿಗೆ ಮೆಂಟರ್ ಇರ್ತಾರೆ. ಪ್ರತಿಯೊಂದು ಮಕ್ಕಳಿಗೆ ಮೆಂಟರ್ ಅಂತ ಹೇಳಿ ಒಂದು ಟೀಚರ್ಸ್ ಅನ್ನು ನಾವು ಅಪಾಯಿಂಟ್ಮೆಂಟ್ ಮಾಡಿರ್ತೇವೆ.
ಹ್ಮ್ ಓಕೆ.
ಆ ಮಕ್ಕಳ ನಿಗಾ ವಹಿಸ್ಕೊಂಡು ಅಂಥ ಶಾಲೆಯನ್ನು ನಾವು ಸಿಟಿಯಲ್ಲಿ ಯಾಕೆ ಮಾಡಲಿಲ್ಲ ಅಂದ್ರೆ, ಸಿಟಿಯಲ್ಲಿ ಬೇಕಾದ ಶಾಲೆಗಳಿದೆ. ಸಿಟಿಯಲ್ಲಿ ನಾವು ಮಾಡಿದರೆ ಎಲ್ಲರಿಗೂ ವಂಚಿತ ವಿದ್ಯಾರ್ಥಿಗಳ ಎಜುಕೇಶನ್ ಸಿಗಬೇಕು.
ಹ್ಮ್ ಓಕೆ.
ಮತ್ತೆ ಗ್ರಾಮೀಣ ಶಿಕ್ಷಣದಲ್ಲಿ ವಂಚಿತ ವಿದ್ಯಾರ್ಥಿಗಳು ನಾವು ಎಜುಕೇಶನ್ ಕೊಟ್ಟರೆ ಅದರಷ್ಟು ದೊಡ್ಡ ದೇವರ ಆಶೀರ್ವಾದ ಯಾವುದೂ ಇಲ್ಲ. ಮತ್ತೆ ನಮ್ಮ ಶಾಲೆಯಲ್ಲಿ ಒಂದು ಸ್ಪೆಷಲ್ ಏನಂತ ಹೇಳಿದ್ರೆ, ಯಾರೇ ಅಡ್ಮಿಷನ್ ಬಂದರೂ ಅಡ್ಮಿಷನ್ ಇಲ್ಲ ಅಂತ ನಾವು ವಾಪಸ್ ಕಳಿಸೋದಿಲ್ಲ.
ಹ್ಮ್ ಹ್ಮ್
ಅವರಿಗೆ ಅವರಿಗೆ ನಾವು ಎಕ್ಸಾಮಿನೇಷನ್ ಮಾಡಿ ಅವರಿಗೆ ತಕ್ಕಂತೆ ಸೈನ್ಸ್ ಬೇಕಾದ್ರೆ ಸೈನ್ಸು, ಕಾಮರ್ಸ್ ಬೇಕಾದ್ರೆ ಕಾಮರ್ಸು, ಮತ್ತೆ ಅವರಿಗೆ ಯಾವ ಸಬ್ಜೆಕ್ಟ್ ತಗೊಂಡ್ರೆ ನಿಮ್ಗೆ ಆಗ್ಬೋದು, ಯಾವ ಕಾಂಬಿನೇಷನ್ ತಗೊಂಡ್ರೆ ಆಗ್ಬೋದು ಅನ್ನೋಂಥ ಭಾವನೆ ಮೂಡಿಸಿ ನಾವು ಅಡ್ಮಿಷನ್ ಮಾಡ್ತೇವೆ.
ಹ್ಮ್ ಹ್ಮ್ ಕಾಮರ್ಸ್. ಓಕೆ.
ಯಾವುದೇ ಮಕ್ಕಳಿಗೆ ನಿಮ್ಮ ನಮ್ಮಲ್ಲಿ ಅಡ್ಮಿಷನ್ ಇಲ್ಲ, ನೀವು ಕಡಿಮೆ ಮಾರ್ಕ್ಸ್ ತಗೊಂಡಿದ್ದೀರಾ ಅಂತ ಅನ್ನುವಂಥ ಭಾವನೆ ಇರಬಾರ್ದು.
ಓಕೆ.
ಯಾಕಂದ್ರೆ ತಂದೆ ತಾಯಿಂದರು ಒಂದು ಮಗುವಿನ ಸೇರಿಸ್ಬೇಕಾದ್ರೆ, ಕರ್ಕೊಂಬಂದ ಬರ್ಬೇಕಾದ್ರೆ ನನ್ನ ಮಗುವಿಗೆ ಇಲ್ಲಿ ಸೀಟ್ ಸಿಗ್ತದೆ ಇಲ್ಲ ಅನ್ನುವಂಥ ಭಾವನೆ ಅವರಲ್ಲಿ ಮೂಡಿರ್ತದೆ.
ಹ್ಮ್ ಹ್ಮ್
ನಾವು ಸೀಟ್ ಇಲ್ಲ ಅಂತ ಹೇಳಿದಾಗ ಅವ್ರಿಗೆ ಕಣ್ಣೀರು ಕಣ್ಣೀರು ಕಣ್ಣಲ್ಲಿ ನೀರು ಬರ್ತದೆ.
ಓಕೆ.
ಯಾಕಂದ್ರೆ ನಾವು ಶಾಲೆ ಇರುವ ಅನು ಪ್ರೈವೇಟ್ ಶಾಲೆಗಳು ಇರುವುದು ಯಾಕೆ? ವೀಕ್ ಸ್ಟೂಡೆಂಟ್ಸ್ ಅನ್ನ, ಡಿಸ್ಟಿಂಕ್ಷನ್ ತಗೊಳ್ಳುವಂಥ ಸ್ಟೂಡೆಂಟ್ಸ್ ಅನ್ನ, ರ್ಯಾಂಕ್ ಸ್ಟೂಡೆಂಟ್ಸ್ ಅನ್ನ ಸುಧಾ ನಾವು ಸರಿಯಾಗಿ ಎಜುಕೇಶನ್ ಕೊಡುವಂತ ಒಂದು ಸಂಸ್ಥೆ ಪ್ರೈವೇಟ್ ಸ್ಕೂಲ್ಗಳು.
ಹ್ಮ್ ಓಕೆ.
ನಾವು ಬರೀ ನೈಂಟಿ ಫೈವ್ ಹಂಡ್ರೆಡ್ ಮಾಡೋದು ದೊಡ್ಡ ವಿಷಯ ವಿಷಯ ಅಲ್ಲ. ಅತಿ ಬುದ್ಧಿವಂತ ಪುಸ್ತಕದ ಬದನೆಕಾಯಿ ಮಾತ್ರ ಅತಿ ಬುದ್ಧಿವಂತ.
ಹ್ಮ್ ಹ್ಮ್
ಯಾಕಂದ್ರೆ ಯಾಕೆ ಹೇಳ್ತಾ ಇದ್ದಾನೆ ಅಂತ ಹೇಳಿದ್ರೆ, ಪ್ರತಿಯೊಬ್ಬರು ದೇವರು ಹುಟ್ಟಿಸಿದ ಒಂದು ಮಗುವಿಗೆ ಪ್ರತಿಯೊಬ್ಬರಲ್ಲಿ ಒಂದು ಶಕ್ತಿ ಇದೆ. ಕೆಲವೊಂದು ಜನ ಸ್ಪೋರ್ಟ್ಸ್ ಅಲ್ಲಿ ಒಳ್ಳೆ ಇರ್ತಾರೆ, ಕೆಲವೊಂದು ಜನ ಆ ಕ್ರೀಡಾ ಕ್ರೀಡೆ ಕ್ರೀಡಾ ಕಾರ್ಯಕ್ರಮದಲ್ಲಿ ಒಳ್ಳೆ ಇರ್ತಾರೆ, ಮತ್ತೆ ಸೂರಜ್ ಕಲಾಸಿರಿ ಅಂತ ಒಂದು ಕಾರ್ಯಕ್ರಮ ನಾವು ಮಾಡ್ಕೊಂಡು ಅದರಲ್ಲಿ ಭಾಗವಹಿಸ್ತಾರೆ.
ಹ್ಮ್
ಹೀಗಾಗಿ ಕೆಲವೊಂದು ಜನರಿಗೆ ಎಲ್ಲರಿಗೂ ನಾವು ಅಡ್ಮಿಷನ್ ಮಾಡುವಂತ ಒಂದು ಏಕೈಕ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಏಕೈಕ ಶಾಲೆ ಅಂತ ಹೇಳಿದ್ರೆ ಸೂರಜ್ ಪಿ ಯು ಕಾಲೇಜ್ ಹಾಗೂ ಜ್ಞಾನದೀಪ ಸ್ಕೂಲ್ ಅಂತ ಹೇಳಲಿಕ್ಕೆ ನಾನು ನಿಮ್ಗೆ ಹೆಮ್ಮೆಯಲ್ಲಿ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ಓಕೆ. ನನಗೆ ಪ್ರಾಂಶುಪಾಲರ ಹತ್ರ, ನೀವಾಗ ಒಂದು ಪ್ರಿನ್ಸಿಪಲ್ ಆಗಿ ಆ, ಇವಾಗ ನೀವು ಎಷ್ಟೆಷ್ಟೋ ಸ್ಟೂಡೆಂಟ್ಸ್ನೆಲ್ಲ ನೋಡಿರ್ತೀರಾ.
ಹ್ಮ್
ಆ, ನೀವು ಸ್ಕೂಲ್ಗೆ ಅಂತ ಏನಾದರೂ ಒಂದು ಅಭಿವೃದ್ಧಿ ಕೆಲಸ ಮಾಡಿರೋದು ಮತ್ತು ಯಾವುದೆಲ್ಲ ಅಭಿವೃದ್ಧಿ ಕೆಲಸನ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ?
ಆ, ಅದೇನು ಅಂತ ಹೇಳಿದ್ರೆ, ಈಗದ ಎಜುಕೇಶನ್ ಸಿಸ್ಟಮ್ ಅಲ್ಲಿ ಬರೇ ಹಂಡ್ರೆಡ್ ಪರ್ಸೆಂಟ್ ತೆಗೆದ್ರೆ ಸಾಕಾಗುದಿಲ್ಲ.
ಹ್ಮ್ ಹ್ಮ್
ಮೊದಲೊಂದು ಟೈಮ್ ಇತ್ತು, ಅಂದ್ರೆ ninety five ninety nine percent ತೆಗೆದ್ರೆ ಅವರಿಗೆ ಜಾಬ್ ಕನ್ಫರ್ಮ್.
ಹ್ಮ್ ಹೌದು.
ಈಗ ಅದು ಹಾಗೆ ಇಲ್ಲ, ಈಗ ಸಿಸ್ಟಮ್ ಚೇಂಜ್ ಆಗಿದೆ.
ಹ್ಮ್
ಎಜುಕೇಶನ್ ಒಟ್ಟಿಗೆ ಅವರಿಗೆ ಬೇರೆಲ್ಲ ಆಕ್ಟಿವಿಟೀಸ್ ಅಲ್ಲಿ ಇನ್ವಾಲ್ವ್ಮೆಂಟ್ ತಗೋಬೇಕು.
ಹ್ಮ್ ಹ್ಮ್
ಅದಕ್ಕೆ ಹೇಳ್ತಾರೆ ಸ್ಕಿಲ್ ಡೆವಲಪ್ಮೆಂಟ್ ಅಂತ. ಸೊ ನಾವೇನ್ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ, ನಮ್ಮ ಸೂರಜ್ ಮತ್ತೆ ಜ್ಞಾನದೀಪದಲ್ಲಿ ಮಕ್ಕಳಿಗೆ ಬೇಕಾದಂತ ಸ್ಕಿಲ್ ಕೊಡ್ತಿದ್ವಿ.
ಹ್ಮ್ ಹ್ಮ್
ಸರ್ ಹೇಳಿದಂಗೆ ನಾವು ಅಡಾಪ್ಟೇಷನ್ ಅಂತ ತಗೊಳ್ತಿದ್ವಿ.
ಹ್ಮ್ ಹ್ಮ್
ಅಡಾಪ್ಟೇಷನ್ ಅಂದ್ರೆ ಇಲ್ಲೆಲ್ಲ ಇಲ್ಲ ಅದು.
ಏನ್ ಮಾಡ್ತೀವಿ ಅಂತ ಹೇಳಿದ್ರೆ, ಒಂದೊಂದು ಸ್ಟೂಡೆಂಟ್ಸ್, ಒಂದು ಟೀಚರ್ಗೆ ಒಂದು ನಾಲ್ಕೈದು ಸ್ಟೂಡೆಂಟ್ ಅನ್ನು ಅಡಾಪ್ಟೇಷನ್ ತಗೊಳ್ಳೋದು.
ಓಕೆ.
ಏನಾಗುತ್ತೆ, ಈ ಮಕ್ಕಳು ಪೇರೆಂಟ್ ಒಟ್ಟಿಗೆ ಕೆಲವು ಪಾಯಿಂಟ್ ಡಿಸ್ಕಷನ್ ಮಾಡ್ತಾರೆ. ಈಗ ಅದು ಏಜ್ ನಿಮ್ಗೆ ಗೊತ್ತುಂಟು, ಪೇರೆಂಟ್ ಒಟ್ಟಿಗೆ ಕೂಡ ಡಿಸ್ಕಸ್ ಮಾಡೋದಿಲ್ಲ.
ಹ್ಮ್ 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 <laughs> ಹೌದೌದು.
ಸೊ ಈಗ ಏನಾಗುತ್ತೆ, ಟೀಚರ್ಸ್ ಒಟ್ಟಿಗೆ ಕೂಡ ಡಿಸ್ಕಸ್ ಮಾಡೋದಿಲ್ಲ, ಒಂದು ಬ್ಯಾರಿಯರ್ ಇರ್ತದೆ.
ಹ್ಮ್ ಹ್ಮ್
ಬಟ್ ಆ ಮೆಂಟರ್ ಕೊಟ್ಟಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಪರ್ಟಿಕ್ಯುಲರ್ ಸ್ಟೂಡೆಂಟ್ಸ್ ಬಂದು ಟೀಚರ್ ಹತ್ರ ಡಿಸ್ಕಸ್ ಮಾಡ್ತಾರೆ, ಕೆಲವೊಂದು ವಿಷಯ ಎಲ್ಲ ಪರ್ಸನಲ್ ವಿಷಯ ಎಲ್ಲ ಹೇಳ್ತಾರೆ.
ಓಕೆ. ಹಾ ಹಾ ಹಾ
ಯಾಕಂದ್ರೆ ಮೊನ್ನೆ ಒಂದು ವಿಷಯ ಒಬ್ಬ ಸ್ಟೂಡೆಂಟ್ ಬಂದು ಹೇಳುದು, ಸರ್ ನಂಗೆ ಪ್ರೆಷರ್ ತಗೊಳ್ಳಿಕ್ಕೆ ಆಗೋದಿಲ್ಲ, ನಾನು ಸುಸೈಡ್ ಮಾಡ್ತೀನಿ, ಇಂಥ ವಿಷಯ ಕೂಡ ಬರ್ತದೆ.
ಹ್ಮ್ ಓಕೆ.
ಸೊ ಆಗೇನಾಗುತ್ತೆ, ಮೆಂಟರ್ ಆದವರು ಅದನ್ನು ನೀಟಾಗಿ ಹ್ಯಾಂಡಲ್ ಮಾಡ್ತಾರೆ. ಅವ್ರ ಹತ್ರ ಆಗ್ಲಿಲ್ವಾ ನನ್ನ ಹತ್ರ ಬರ್ತಾರೆ, ನನ್ನ ಹತ್ರ ಆಗ್ಲಿಲ್ವಾ ಮ್ಯಾನೇಜ್ಮೆಂಟ್ ಹತ್ರ ಹೋಗ್ತೀವಿ.
ಹಾ ಹಾ ಓಕೆ.
ಸೊ ಇದೇನಾಗುತ್ತೆ, ಎಲ್ಲರೂ ಸೇರಿದ್ರೆ ಮಾತ್ರ ಒಂದು ಒಳ್ಳೆ ಎಜುಕೇಶನ್ ಕೊಡ್ಲಿಕ್ಕೆ ಆಗುತ್ತೆ ಅಂತ ಇದು ಈಗ ನಾವು ನಡೆಸ್ತಾ ಇದ್ದೀವಿ.
ಹಾ ಹೌದು ಹೌದು.
ಸೊ ಮತ್ತೆ ಇನ್ನೊಂದು ಏನ್ ಹೇಳಿದ್ರೆ, ನಾನು ಯು ಪಿ ಎಸ್ ಸಿ ಎಲ್ಲ ರೆಡಿ ಆಗಿದ್ದೆ. ಸೊ ನಾನು U P S C train ಮಾಡ್ತಿದ್ದೆ ಮಕ್ಕಳಿಗೆಲ್ಲ.
ಹ್ಮ್ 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 ಹ್ಮ್
ಸೊ ಆ ಬೇಸನ್ನು ನಾನು ಪಿ ಯು ಮಕ್ಕಳಿಗೆ ಮತ್ತೆ ಟೆಂತ್ ಮಕ್ಕಳಿಗೆ ವಿತ್ ಟೀಚರ್ಸ್ ಕೊಡ್ತಾ ಇದ್ದೀವಿ.
ಓಕೆ.
ಸೊ ಅದು ಅವರ ಅಚೀವ್ಮೆಂಟ್. ಯಾರು ನಾವೆಷ್ಟು ಕೊಟ್ಟದನ್ನ ಎಷ್ಟು ತಗೊಳ್ತಾರೆ, ಅವ್ರ ಲೈಫಲ್ಲಿ ಅವ್ರು ಅಚೀವ್ ಆಗ್ತಾರೆ.
ಹೌದು. ಹಾ, ಕಾಲೇಜಲ್ಲಿ ಇವಾಗ, ಸಾರಿ, ಸ್ಕೂಲಲ್ಲಿ ಲೈಬ್ರರಿ ಮತ್ತೆ ಸ್ಪೋರ್ಟ್ಸ್ಗೆ ಇದ್ರ ಬಗ್ಗೆ ಎಷ್ಟು ಮಹತ್ವ ಕೊಟ್ಟಿದ್ದೀರಾ ಸರ್ ನೀವು?
ಡೆಫಿನೆಟ್ಲಿ ಲೈಬ್ರರಿ ನಮ್ದು ತುಂಬಾ ಚೆನ್ನಾಗಿದೆ, ತುಂಬಾ ವೆಲ್ ನೀಟಿಗೆ ಬೇಕಾ ಬೇಕಾದಂಥ ಬುಕ್ಸ್, ಸಿ ಟಿ ಬೇಕಾದ ಬುಕ್ಸ್, ಅವ್ರ ಜನರಲ್ ನಾಲೆಜ್ ಬೇಕಾದ ಬುಕ್ಸ್ ಎಲ್ಲ ತುಂಬಾ ಇದೆ.
ಓಕೆ ಓಕೆ ಓಕೆ. ಹಾಂ ಹಾಂ ಹಾಂ
ಸೊ ಮಕ್ಕಳು ಈಗ ರೀಡಿಂಗ್ ಹ್ಯಾಬಿಟ್ಸ್ ನೀವು ಹೇಳಿದಾಗೆ ಕಮ್ಮಿ ಆಗಿದೆ, ಪೇಪರ್ ಕೂಡ ನೋಡೋದಿಲ್ಲ.
<laughs> ಹೌದು.
ಸೊ ಎಲ್ಲ ಮೊಬೈಲ್ ಟೆಕ್ನಾಲಜಿ ಇದನ್ನೇ ಯೂಸ್ ಮಾಡ್ತಿದ್ದಾರೆ.
ಇದನ್ನೇ ಯೂಸ್ ಮಾಡಿ.
ಅದರೊಟ್ಟಿಗೆ ನಮಗೆ ಬೇಕು, ಯಾಕಂದ್ರೆ ನಾನು ಮೊನ್ನೆ ಒಂದು ಸ್ಕೂಲಿಗೆ ಹೋದಾಗ ಅದು ನೋಡಿದೆ, ಎಲ್ಲ ಮಕ್ಕಳು ಚಶ್ಮಾ ಹಾಕ್ತಿದ್ದಾರೆ. ಸೊ ಹೇಗೇನಂತ ಹೇಳಿದ್ರೆ, ಓದೋದು ಹ್ಯಾಬಿಟ್ ಇಲ್ಲ ಅವ್ರಿಗೆ, ಬರೀ ಮೊಬೈಲಲ್ಲಿ ಕೂತ್ಕೊಂಡು ನೋಡುವಂಥದ್ದು ಹ್ಯಾಬಿಟ್.
ಹಾಂ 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 ಹೌದು.
ಸೊ ಇದಕ್ಕೋಸ್ಕರ ನಾವು ಲೈಬ್ರರಿಯನ್ನು ಕೂಡ ಅಡಾಪ್ಟೇಷನ್ ಮಾಡಿದ್ವಿ.
ಓಕೆ ಓಕೆ.
ಸೊ ಪ್ಲೇ ಗ್ರೌಂಡ್ಸ್ ಕೂಡ ಇದೆ ನಮ್ಮ ಪ್ಲೇ ಗ್ರೌಂಡ್ ಅಲ್ಲಿ ವಾಲಿಬಾಲ್ ಮತ್ತೆ ಕಬಡ್ಡಿ ಮತ್ತೆ ಇಂಡೋರ್ ಸ್ಟೇಡಿಯಂ, ಇಂಡೋರ್ ಗೇಮ್ಸ್ ಎಲ್ಲ ಆಡ್ತಾರೆ.
ಹ್ಮ್ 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 ಹ್ಮ್
ಸೊ ಅದರಲ್ಲಿ ಕೂಡ ನಮಗೆ ಪಿ ಟಿ ಎಲ್ಲ ಇದ್ದಾರೆ, ಅವರೆಲ್ಲ ಒಳ್ಳೆ ಎಂಕರೇಜ್ ಮಾಡಿ ಮಕ್ಕಳಿಗೆ. ವಾಲಿಬಾಲ್ ಅಲ್ಲಿ ಕೂಡ ನಾವು ರನ್ನರ್ ಅಪ್ ಆಗಿದ್ವಿ ಮೊನ್ನೆ ಡಿಸ್ಟ್ರಿಕ್ಟ್ ಲೆವೆಲ್ ಅಲ್ಲಿ, ಅಂಡ್ ಥ್ರೋಬಾಲ್ ಅಲ್ಲಿ ಕೂಡ ರನ್ನರ್ ಅಪ್ ಆಗಿದ್ವಿ.
ಓಕೆ. ಹಾಂ ಹಾಂ ಓಕೆ. ಈಗ ಯಾಕಂತಂದ್ರೆ ಇತ್ತೀಚೆಗೆ ವಿದ್ಯಾರ್ಥಿಗಳೆಲ್ಲ ಸ್ವಲ್ಪ ಜಾಸ್ತಿ ಸ್ಪೋರ್ಟ್ಸ್ ಅಲ್ಲಿ ಇಂಟ್ರೆಸ್ಟ್ ಇರೋದ್ರಿಂದ ಸ್ಪೋರ್ಟ್ಸ್ ಬಗ್ಗೆ ಜಾಸ್ತಿ ಒಲವು ತೋರಿಸ್ತಾರೆ. ಅದಕ್ಕೆ ನಮಗೆ ಕ್ರೀಡಾ ಕ್ರೀಡೆಗೆ ಸಂಬಂಧಪಟ್ಟದಿದ್ರೆ ಇನ್ನೂ ಮಕ್ಕಳು ಖುಷಿ ಆಗ್ತಾರೆ ಅನ್ನೋ ಒಂದು
ಖುಷಿ ಆಗ್ತದೆ.
ಅಲ್ಲ, ಕ್ರೀ ಕ್ರೀಡೆಗೆ ನಾವು ಬಹಳ ಮಹತ್ವ ಕೊಟ್ಟಿದ್ದೇವೆ.
ಇದು. ಓಕೆ.
ಯಾಕಂತ ಹೇಳಿದರೆ ಇಲ್ಲಿ ಪ್ರತಿಷ್ಠಿತ ಒಂದು ಕಾಲೇಜ್ ಇದ್ದಕ್ಕೆ ಇದು ಮಂಗಳೂರಲ್ಲಿ, ದಕ್ಷಿಣ ಕನ್ನಡದಲ್ಲಿ ನಾವು ಫಸ್ಟ್ ಪ್ರೈಸ್ ತಗೊಂಡಿದ್ದೇವೆ ಕುಸ್ತಿಯಲ್ಲಿ.
ಹ್ಮ್ ಓ ಓಕೆ.
ಕುಸ್ತಿಯಲ್ಲಿ ದೊಡ್ಡ ಪ್ರತಿಷ್ಠಿತ ಮಂಗಳೂರಲ್ಲಿ ಎಷ್ಟು ಕಾಲೇಜಿಗೆ ನಾವು ಬೀಟ್ ಮಾಡಿ ಟಕ್ಕರ್ ಕೊಟ್ಟು ನಾವು ಇಡೀ ಕ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಂಬರ್ ಒನ್ ನಾವು ಕುಸ್ತಿ ಪಟು ಆಗಿ ಅಭಿಮತ ಮಾಡಿದೆ.
ಹೌದು, ಒಂದು ಟಕ್ಕರ್ ಕೊಟ್ಟಾಗೆ. ಹ್ಮ್ ಓಕೆ.
ಮತ್ತೆ ನಮ್ಮದು ಸೂರಜ್ ಕಲಾಸಿರಿ ಅಂತ ಒಂದು ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ಮಾಡ್ತಾ ಇದ್ವಿ.
ಹ್ಮ್ ಓಕೆ
ಅದು ಯಾವ ಟೈಪ್ ಅಂತ ಹೇಳಿದ್ರೆ, ನಮ್ಮ ಮೂವತ್ತ್ಮೂರು ಜಿಲ್ಲೆಯಿಂದ ಕಲೆಗಳನ್ನು ತಂದು ಇಲ್ಲಿ ಅದನ್ನ ಕಾರ್ಯಕ್ರಮ ಮಾಡಿ, ಈ ಕಾರ್ಯಕ್ರಮದ ಮುಂದೆ ಈ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಗೆ ಅದನ್ನು ಪಸರಿಸುವಂತ ಕೆಲಸವನ್ನು ಮಾಡಿದ್ದೇವೆ ನಾವು ಬಹಳ.
ಓಕೆ ಓಕೆ.
ಯಾಕಂದ್ರೆ ನಮ್ಮ ಒಂದು ಕಾರ್ಯಕ್ರಮ ಹತ್ತು ಲಕ್ಷ ಜನ ನೋಡಿದ್ದಾರೆ ಯೂಟ್ಯೂಬ್ನಲ್ಲಿ, ಹತ್ತು ಲಕ್ಷ ಜನ ಒಂದು ಕಾರ್ಯಕ್ರಮ, ಅದ್ರಲ್ಲಿ ವಿತ್ ಪ್ರೂಫ್ ಇದೆ.
ಹ್ಮ್ ಓ ಓಕೆ.
ಯಾರು ಅದನ್ನು ಯೂಟ್ಯೂಬಿಗೆ ಹಾಕಿದ್ದಾರೆ ಅವರು ಪ್ರತಿ ತಿಂಗಳು ಹಣ ಬರ್ತಾ ಇದೆ.
ಹ್ಮ್ <laughs> ಓಕೆ, ಇವಾಗ ನಾವು ನಮ್ಮ ಸಿ ಇ ಟಿ ನೀಟ್ ಬಗ್ಗೆ ಎಲ್ಲ ತಿಳ್ಕೊಂತ ಹೋಗೋಣ. ಸರ್, ಈಗ ಸೂರಜ್ ಕಾಲೇಜ್ ಮುಡುಪು ಮುಡಿಪು ಇಲ್ಲಿ ಯಾವೆಲ್ಲ ಕಾಂಬಿನೇಷನ್ಗಳಿದೆ?
ನಮ್ಮ ಹತ್ರ ಸೈನ್ಸ್ ಮತ್ತೆ ಕಾಮರ್ಸ್ ಕಾಂಬಿನೇಷನ್ ಇದೆ.
ಹ್ಮ್
ಸೈನ್ಸ್ ಅಲ್ಲಿ P C M B, P C M C ಇದೆ, ಕಾಮರ್ಸ್ ಅಲ್ಲಿ ಬಿ ಎ ಎಸ್ ಸಿ ಇದೆ.
ಓಕೆ ಓಕೆ ಇವಾಗ ಸೈನ್ಸ್ ಮತ್ತು ಪಿ ಯು ತ ಇದು ಏನು ಕಾಮರ್ಸ್ ತಗೊಂಡ ವಿದ್ಯಾರ್ಥಿಗಳಿಗೆ C E T N E T ಏನಾದರೂ ಕೋಚಿಂಗ್ ತಗೊಳ್ಳೋದು ಅಗತ್ಯ ಇದೆಯಾ?
ಹ್ಮ್ ಹೌದು, ತುಂಬಾ ಅಗತ್ಯ ಇದೆ. ಈಗ ಏನಾಗಿದೆ ಅಂತ ಹೇಳಿದ್ರೆ, ನಾನು ಮಂಗಳೂರಿನ ಮಕ್ಕಳು ತುಂಬಾ ಬ್ರಿಲಿಯಂಟ್ ನಾನು ನೋಡಿದ್ದೀನಿ.
ಓಕೆ <laughs>
ಸೊ ಇವ್ರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಒಂದು ಅವರ ಪೇರೆಂಟ್ ಇದು ಬ್ಯಾಕ್ ಗ್ರೌಂಡ್ ಇಂದ ಅವ್ರು ಮುಂದೆ ಕಲೀಲಿಕ್ಕೆ ಹೋಗುದಿಲ್ಲ, ಈ ಕಾಂಪಿಟೇಟಿವ್ ಎಕ್ಸಾಮ್ಸ್ ಅನ್ನು ಪಾರ್ಟಿಸಿಪೇಟ್ ಮಾಡ್ಲಿಕ್ಕೆ ಹೋಗುದಿಲ್ಲ.
ಹಾಂ
ಯಾಕಂದ್ರೆ NEET and C E T ತುಂಬಾ ಇಂಪಾರ್ಟೆಂಟ್.
ಹ್ಮ್
ಯಾಕಂದ್ರೆ ಪ್ಲಸ್ ಟು ಅಂದ್ರೆ ಲೆವೆನ್ ಲೆವೆಂತ್ ಅಂಡ್ ಟ್ವೆಲ್ತ್ ಇದೆಯಲ್ಲ, ಈ ಟೈಮಲ್ಲಿ ನಾವು ಮಕ್ಳಿಗೆ ಏನ್ ಫೀಡ್ ಮಾಡ್ತೀವಿ ಲೈಫ್ ಲಾಂಗ್ ಅದೇ ಬರುತ್ತೆ.
ಓಕೆ
ಈಗ ಮ್ಯಾಥ್ಸ್ ಎಲ್ಲ ಹೇಳ್ತಾರೆ ಮ್ಯಾಥ್ಸ್ ಟಫ್ ಅಂತ, ಆ ಮಕ್ಕಳು ಪಿ ಯು ಸಿ ಮ್ಯಾಥ್ಸ್ ಕಲ್ತವರು ಲೈಫಲ್ಲಿ ಎಲ್ಲಿ ಕೂಡ ಅಚೀವ್ ಆಗ್ತಾರೆ.
ಹ್ಮ್ ಓಕೆ
ಸೊ ನನ್ನ ಏನು ಒಪಿನಿಯನ್ ಅಂತ ಹೇಳಿದ್ರೆ, NEET and C E T is compulsory. ಯಾಕಂತ ಹೇಳಿದ್ರೆ ಈಗ ಡಾಕ್ಟರ್ ಆಗ್ಬೇಕಂದ್ರೆ ಕೆಲವರಿಗೆಲ್ಲ ಗೊತ್ತಿಲ್ಲ, ತುಂಬಾ ದುಡ್ಡು ಕೊಡ್ಬೇಕು, ಲಕ್ಷ ಗಟ್ಟಲೆ ಕೊಡ್ಬೇಕು, ಕೋಟಿ ಗಟ್ಟಲೆ ಕೊಡ್ಬೇಕು ಅಂತ.
ಓಕೆ
ಹೌದು, ಅದು ಯಾವಾಗ ಗೊತ್ತುಂಟ, ನೀವು ನೀಟ್ ಅನ್ನು ಎಕ್ಸಾಮ್ ಕ್ಲಿಯರ್ ಮಾಡದಿದ್ರೆ, ನೀಟಿಗೆ ಸೆವೆನ್ ಟ್ವೆಂಟಿ ಮಾರ್ಕ್ಸ್ ಇರ್ತದೆ, ಅದರಲ್ಲಿ ನೀವು ಒಂದು ಸಿಕ್ಸ್ ಹಂಡ್ರೆಡ್ ಪ್ಲಸ್ ತೆಗೆದ್ರೆ ನಿಮ್ಗೊಂದು ಗೌರ್ಮೆಂಟ್ ಕಾಲೇಜಲ್ಲಿ ಸೀಟ್ ಸಿಗುತ್ತೆ. ಗೌರ್ಮೆಂಟ್ ಕಾಲೇಜಲ್ಲಿ ಸೀಟ್ ಸಿಕ್ಕಿದ್ರೆ ಒಂದು ವರ್ಷಕ್ಕೆ ನೀವು ಒಂದು ಲಕ್ಷದ ಒಳಗಡೆ ಫೀಸ್ ಇರುತ್ತೆ. ಸೊ ಇಂಥ ಎಲ್ಲ ಫೆಸಿಲಿಟಿ ಜನಗಳಿಗೆ ಗೊತ್ತಿಲ್ಲ. ಇವ್ರು ಏನ್ ಮಾಡ್ತಾರೆ, ಎಪ್ಪತ್ತೈದು ಲಕ್ಷ ಒಂದು ಕೋಟಿ ಕೊಟ್ಟು ಹೋಗ್ತಾರೆ.
ಹ್ಮ್
ಸೊ ಅಂತ ಆ ಕೋಟಿಯನ್ನು ಉಳಿಸ್ಬಿಟ್ಟು ಬೇರೆ ಏನದಕ್ಕೂ ಯೂಸ್ ಮಾಡ್ಬೋದು ಅವರು.
ಹ್ಮ್ ಅದೇ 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 okay
ಸಿ ಇ ಟಿ ಕೂಡ ಹಾಗೇನೆ, C E T exam ಬರೆದ್ರೆ ಒಳ್ಳೆ ರ್ಯಾಂಕ್ ಬಂದ್ರೆ ಒಳ್ಳೆ ಕಾಲೇಜ್ ಸಿಗುತ್ತೆ, ಅವರನ್ನು ಚೆನ್ನಾಗಿ ಯುಟಿಲೈಸ್ ಮಾಡ್ಲಿಕ್ಕೆ ಆಗುತ್ತೆ.
ಹ್ಮ್ ಅಂದ್ರೆ ಇವಾಗ ನೀಟ್ ಮತ್ತು ಸಿ ಟಿ ಬರೀಲೇಬೇಕು ಅನ್ನೋದು.
ಬರೀಲೇಬೇಕು ನನ್ನ ಒಪಿನಿಯನ್. ಅವರಿಗೆ ಒಂದ್ ವೇಳೆ ಪಾಸ್ ಆದ್ರೂ ತೊಂದ್ರೆ ಇಲ್ಲ, ಅವರಿಗೆ ಸೀಟ್ ಸಿಗುತ್ತೆ, ಫೇಲ್ ಅಂತ ಆಗುದಿಲ್ಲ.
ಓಕೆ ಹಾಂ ಓಕೆ ಓಕೆ ಹಾಂ ಸಿ ಇ ಟಿ ನೀಟಲ್ಲಿ ನಿಮ್ಮ ಕಾಲೇಜಲ್ಲಿ ಏನಿದೆ ವಿಶೇಷತೆ ಅಂತ ಕೋಚಿಂಗಲ್ಲಿ?
ಯಾಕಂದ್ರೆ ಕಲ್ತದ್ದು ಯಾವತ್ತಾದ್ರೂ ಯೂಸ್ ಆಗುತ್ತೆ. ನಮ್ಮ ಕಾಲೇಜಲ್ಲಿ ಹೇಗಿದೆ ಅಂತ ಹೇಳಿದ್ರೆ, ನಮ್ಮದು ತುಂಬಾ ಅವರಿಗೆ ಬರ್ಡನ್ ಕೊಡೋದಿಲ್ಲ. ಅಂದ್ರೆ morning six to evening six to class ಹಾಗೆಲ್ಲ ಮಾಡೋದಿಲ್ಲ.
ಓಕೆ ಹಾಂ ಹಾಂ ಓಕೆ
ನಮ್ಮದು ಲಿಮಿಟ್ ಕಂಟೆಂಟ್ ನಾವು ಲಿಮಿಟ್ ಕೊಡೋದು.
ಹ್ಞೂ ಹ್ಞೂ
ಅವರನ್ನು ರೀಸೆಂಟ್ಲಿ ನಾವು ಮೋಟಿವೇಟ್ ಮಾಡ್ತಾ ಇರ್ತೀವಿ, ಯಾಕಂದ್ರೆ ಸ್ಟೂಡೆಂಟ್ಸಿಗೆ ಬೇಕಾದದ್ದು ಮೋಟಿವೇಶನ್.
ಓಕೆ ಹಾಂ ಹಾಂ ಹಾಂ
ಸೊ ಇನ್ನೊಂದು ಮೆಟೀರಿಯಲ್ ಮೆಟೀರಿಯಲ್ ಬೇಕಾದ್ರೆ ಈಗ ಎಲ್ಲಿ ಕೂಡ ಸಿಗುತ್ತೆ, ಯೂಟ್ಯೂಬಲ್ಲಿ ಸಿಗುತ್ತೆ, ಆನ್ಲೈನ್ ಪ್ಲಾಟ್ಫಾರ್ಮ್ ಎಲ್ಲ ಕೂಡ ಸಿಗುತ್ತೆ.
ಹೌದು ಹೌದು
ನಾವು ಕೂಡ ಲಿಮಿಟ್ ಕಂಟೆಂಟ್ ಕೊಡೋದು, ಬಟ್ ಹೈ ಕ್ವಾಲಿಟಿ ಕೊಡ್ತೀವಿ.
ಓಕೆ ಇವಾಗ ಲಾಸ್ಟ್ ಟೈಮ್ ಜ್ಞಾನದೀಪ ಮತ್ತು ನಮ್ಮ ಸೂರಜ್ ಏನು ಪಿ ಯು ಕಾಲೇಜ್ಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬಂದಿದೆ. ಇದರ ಒಂದು ಸಾಧನೆ ಬಗ್ಗೆ ನೀವೇನು ಹೇಳ್ತೀರಾ ಸರ್?
ಇದರ ಬಗ್ಗೆ ನಾನು ಹೇಳಲಿಕ್ಕೆ ಭಾರಿ ನನಗೆ ಭಾಳ ಖುಷಿ ಆಗ್ತಾ ಉಂಟು. ಯಾಕಂತ ಹೇಳಿದರೆ ನಮ್ಮ ಟೀಚರ್ಸು ಮತ್ತು ನಮ್ಮ ಪ್ರಿನ್ಸಿಪಲ್ ಇದ್ದಾರಲ್ಲ, ಅವ್ರದ್ದು motivation is very very important.
ಹ್ಮ್ Okay
ಅವ್ರ ಮೋಟಿವೇಶನ್ನಿಂದ ನಮ್ಮ ಟೀಚರ್ಸು ಪ್ರತಿಯೊಂದು ಇಂಡಿವಿಜುವಲ್ ಮಕ್ಕಳಿಗೆ ಅಟೆನ್ಷನ್ ಮಾಡಿಕೊಂಡು ಅವ್ರಿಗೆ ಬೆಳಿಗ್ಗೆ ಐದು ಗಂಟೆಗೆ ಐದುವರೆಗೆ ಫೋನ್ ಮುಖಾಂತರ ಎಬ್ಬಿಸಿ ಓದುವಂಥ ಕೆಲಸ, ಮನೆಯಲ್ಲಿ ಇದ್ದರೂ ಸುಧಾ ಮೊಬೈಲ್ನಲ್ಲಿ ಅವರಿಗೆ ಎಬ್ಬಿಸುವಂಥ ಕೆಲಸ ನಾವು ಮಾಡ್ತೇವೆ.
ಹ್ಮ್ ಓಕೆ ಹ್ಮ್ ಹ್ಮ್
ಎಬ್ಬಿಸಿ ಓದಿಸಿ, ಬೆಳಿಗ್ಗೆ ಬಂದ ತಕ್ಷಣ ಅವರು ಏನು ಹೋಮ್ವರ್ಕ್ ಮಾಡಿದ್ದಾರೆ ಅದ್ರ ಬಗ್ಗೆ ಚೆಕ್ ಮಾಡಿ ಇಂಡಿವಿಜುವಲ್ ಅಟೆನ್ಷನ್ ತಗೊಂಡು, ಮತ್ತು ಟೀಚರ್ಸ್ ಪರಿಶ್ರಮ ಮತ್ತು ಪ್ರಿನ್ಸಿಪಾಲ್ರ ಪರಿಶ್ರಮ ಇದೆಯಲ್ಲ, ನಮ್ಮ ಶಾಲೆಯಲ್ಲಿ ಒಳ್ಳೆ ಸ್ಟಾಫ್ ಇದ್ದಾರೆ.
ಹ್ಮ್ ಹ್ಮ್
ಯಾಕಂದ್ರೆ ಯಾವುದೇ ಒಂದು ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗಬೇಕಾದ್ರೆ staff is very important.
Okay
Management also is very important. Management ಏನು ಸ್ಟಾಫ್ ಹೇಳ್ತಾರೆ ಅದಕ್ಕೆ ಸಪೋರ್ಟಿವ್ ಮ್ಯಾನೇಜ್ಮೆಂಟ್ ಇದ್ರೆ, ಈ ಮೂರು ಕಣ್ಣುಗಳು ಇದ್ದಂಗೆ, ಎರಡು ಕಣ್ಣು ಇದ್ದಂಗೆ, ಒಂದು ಮ್ಯಾನೇಜ್ಮೆಂಟು, ಒಂದು ಟೀಚರ್ಸ್ ಸ್ಟಾಫ್ ಮತ್ತೆ ಮಕ್ಕಳು.
ಹ್ಮ್ ಹೌದು ಹ್ಮ್
ಎರಡು ಮೂರು ನಾವು ಒಟ್ಟಿಗೆ ಸೇರಿದ್ರೆ ಏನ್ ಬೇಕಾದ್ರೂ ಸಾಧನೆ ಮಾಡ್ಬೋದು.
ಹಾಂ ಹಾಂ
ಅಂತ ಶಾಲೆ ನಮ್ಮ ಶಾಲೆಯಲ್ಲಿ ಪ್ರಿನ್ಸಿಪಾಲ್ ಆಗಲಿ, ನಮ್ಮ ಟೀಚಿಂಗ್ ಸ್ಟಾಫ್ ಆಗಲಿ, ಅವರ ಒಂದು ಅತ್ತು ಅದ್ಭುತವಾದಂಥ ಸೇವೆಯಿಂದ ನಾವು ಡಿಸ್ಟಿಂಕ್ಷನ್ ಬಂದಿದ್ದೇವೆ, ರ್ಯಾಂಕ್ ಬಂದಿದೆ ಹಾಗೂ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬಂದಿದೆ. ಅದರಲ್ಲಿ ನಮ್ಮಲ್ಲಿ ನಮ್ಮಲ್ಲಿ ಫೀಸ್ ಬಹಳ ಕಮ್ಮಿ, ಯಾವ ಯಾವುದೇ ಡೊನೇ
ಅದೇ ನಾನು ಕೇಳಬೇಕು ಅಂದ್ಕೊಂಡೆ ನೆಕ್ಸ್ಟ್ ನಮ್ಮ ಫೀಸ್ ಎಲ್ಲ ಹೇಗಿದೆ ಸೈನ್ಸ್ಗೆ ವಿದ್ಯಾರ್ಥಿಗಳಿಗೆಲ್ಲ ಅಂತ.
ಯಾವುದೇ ಡೊನೇಷನ್ ಇಲ್ಲ. ಮತ್ತೆ ನಾವು ಕಡಿಮೆ ಮಾರ್ಕ್ಸ್ ತೊಗೊಂಡವರಿಗೆ ಹೆಚ್ಚಿನ ಫೀಸು, ಜಾಸ್ತಿ ಮಾರ್ಕ್ಸ್ ತೊಗೊಂಡವರಿಗೆ ಕಡಿಮೆ ಫೀಸು ಅಂತ ಇಲ್ಲ.
ಆ ಥರ ಎಲ್ಲ ಇಲ್ಲ.
ಸೈನ್ಸ್ಗೆ ಬರೀ ಓನ್ಲಿ ಇಪ್ಪತ್ತೈದು ಸಾವಿರ ರೂಪಾಯಿ ಮಾತ್ರ. ಲ್ಯಾಬ್ ಇದೆ, ಲ್ಯಾಬೊರೇಟರಿ ಇದೆ, ಎಲ್ಲ ಇದೆ, ಕೆಮಿಸ್ಟ್ರಿ ಲ್ಯಾಬ್, ಸೈನ್ಸ್ ಲ್ಯಾಬ್ ಎಲ್ಲ ಇದೆ. ಎಲ್ಲ ಸವಲತ್ತುಗಳನ್ನು ಕೊಟ್ಟು ಗ್ರಾಮೀಣ ಪ್ರದೇಶದಲ್ಲಿ ಕೊಟ್ಟು ನಾವು ಬರೀ ಇಪ್ಪತ್ತೈದು ಸಾವಿರ ರೂಪಾಯಿ ಸೈನ್ಸಿಗೆ ಚಾರ್ಜ್ ಮಾಡ್ತಾ ಇದ್ದೇವೆ, ಕಾಮರ್ಸಿಗೆ ಬರೀ ಇಪ್ಪತ್ತು ಸಾವಿರ ರೂಪಾಯಿ ಚಾರ್ಜ್ ಮಾಡ್ತಾ ಇದ್ದೇವೆ. ಇದರ ಉಪಯೋಗ ನೀವು ಪಡ್ಕೊಂಡು ಮಂಗಳೂರಿಂದ ಗ್ರಾಮೀಣ ಪ್ರದೇಶ ಮುಡಿಪುವಂತ ಶಾಲೆಗೆ ನೀವು ಬಂದ್ರೆ ನಿಮ್ಗೆ ರೂರಲ್ ಕೋಟ ಸಿಗತ್ತೆ. ಇದು
ರೂರಲ್ ಕೋಟದಿಂದ ಏನಾದರೂ ವಿದ್ಯಾರ್ಥಿಗಳಿಗೆ ಉಪಯೋಗ ಇದೆಯಾ ಸರ್?
ರೂರಲ್ ಕೋಟದಿಂದ ರಿಸರ್ವೇಶನ್ ಕೋಟದಲ್ಲಿ ನಮ್ಮ ಗ್ರಾಮೀಣ ಶಿಕ್ಷಣದಲ್ಲಿ ರಿಸರ್ವೇಶನ್ ಕೋಟದಲ್ಲಿ M B B S seat ಆಗಲಿ, ಮತ್ತೆ ಇಂಜಿನಿಯರಿಂಗ್ ಸೀಟ್ ಆಗಲಿ, ಸಾಫ್ಟ್ವೇರ್ ಇಂಜಿನಿಯರಿಂಗ್ ಸೀಟ್ ಆಗಲಿ ಎಲ್ಲ ಸಿಗುತ್ತೆ.
ಓಕೆ. ಹ್ಮ್ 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 ಹ್ಮ್
ಅದನ್ನು ಉಪಯೋಗ ಮಾಡ್ಕೋಬೇಕು. ಮತ್ತೆ ಇನ್ನೊಂದು ಏನಂತ ಹೇಳಿದ್ರೆ, ಗ್ರಾಮೀಣ ಪ್ರದೇಶದಲ್ಲಿ ಯಾರು ಕಲ್ತಂತ ಮಕ್ಕಳಿದ್ದಾರಲ್ಲ ಅವರು ಬಹಳ ಬುದ್ಧಿವಂತರು ಹೇಳಲಿಕ್ಕೆ ನಾನು ಇಚ್ಛೆ ಬಯಸ್ತೇನೆ.
ಹ್ಮ್
ಯಾಕಂದ್ರೆ ಅವರು ಇಂಟ್ರೆಸ್ಟ್ ಕೊಟ್ಟು, ಯಾಕಂದ್ರೆ ಯಾಕೆ ಬುದ್ಧಿವಂತರು ಆಗ್ತಾರೆ ಅಂತ ಹೇಳಿದ್ರೆ, ಸ್ಟಡಿಯಲ್ಲಿ ಇಂಪಾರ್ಟೆನ್ಸ್ ಕೊಟ್ಟು ಪ್ರತಿಯೊಂದು ಟೀಚರ್ಸ್ ಅನ್ನೇ ಅಟೆನ್ಷನ್ ಮಾಡಿಕೊಂಡು ಮತ್ತೆ ಅವ್ರಿಗೆ ಇಂಡಿವಿಜುವಲ್ ಜಾಗೃತಿ ಮೂಡಿಸಿ. ಈಗ ಪ್ರಿನ್ಸಿಪಲ್ ಹೇಳ್ದಂಗೆ ಒಂದು ಮಗು ನನಗೆ ತಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ, ನಾನು ಸುಸೈಡ್ ಮಾಡ್ಕೊಂತಾನೆ, ನೀವು ಸುಸೈಡ್ ಮಾಡ್ಕೊಂತ ಅಗತ್ಯ ಇಲ್ಲ ಅಂದ್ರೆ ಅವರಿಗೆ ಮೆಂಟಲ್ ಅನ್ನ ಸರಿಯಾಗಿ ಇಟ್ಕೊಂಡ್ರೆ ಯಾವುದೇ ಮಗುವಿಗೆ ಯಾವುದೇ ಟೆನ್ಷನ್ ಇಲ್ಲದೆ ಕೆಲಸವನ್ನು ಮಾಡಲಿಕ್ಕೆ ಒಂದು ಒಂದು ದೊಡ್ಡ ಅವಕಾಶ ಸೂರಜ್ ಪಿ ಯು ಕಾಲೇಜ್ ಜ್ಞಾನದೀಪ ಸ್ಕೂಲಲ್ಲಿ ಇದೆ.
ಹ್ಮ್ ಓಕೆ.
ಅದರ ಸದುಪಯೋಗ ನೀವು ಪಡೆದುಕೊಳ್ಬೇಕಾಗಿ ನಾನು ನಿಮ್ಮಲ್ಲಿ ಕಳಕಳಿಯಾಗಿ ವಿನಂತಿ ಮಾಡ್ಕೊಂಡು.
ಈ ಶಾಲಾ ಕಾಲೇಜಿನ ಮುಖ್ಯ ಧ್ಯೇಯ ಏನು ಸರ್, ನಮ್ಮ ಸೂರಜ್ ಪಿ ಯು ಕಾಲೇಜಿನ ಮತ್ತು ಜ್ಞಾನದೀಪ ಶಾಲೆಯ?
ಮುಖ್ಯ ಧ್ಯೇಯ ಅಂತ ಹೇಳಿದ್ರೆ ನಮ್ಮ ಚೇರ್ಮನ್ ಅವರೆಲ್ಲ ಪ್ರಿನ್ಸಿಪಲ್ ಎಲ್ಲ ನಮ್ಗೆ ಕ್ರೆಡಿಟ್ಸ್ ಕೊಟ್ಟರು. ಆಕ್ಚುಲಿ ಅವರು ಸಪೋರ್ಟ್ ಇದ್ದಕ್ಕೆ ನಮ್ಗೆಲ್ಲ ಒಂದು ಸ್ಫೂರ್ತಿ ಇರ್ಬೋದು. ಈಗ ನಾನು ಪ್ರಿನ್ಸಿಪಲ್ ಆಗಿ ಕೆಲವು ಐಡಿಯಾಲಜಿ ಇರುತ್ತೆ, ಸರ್ ಹೀಗೆ ಮಾಡುವ ಅಂತ, ಅವ್ರು ಹೇಳ್ತಾರೆ ಎಸ್ ಟೇಕ್ ಆನ್ ಮಾಡಿ ನೀವು ಅಂತ.
ಹಾ ಓಕೆ
ಸೊ ಹಾಗೆ ಎನ್ಕರೇಜ್ಮೆಂಟ್ ಕೊಟ್ಟದಕ್ಕೆ ಅವ್ರು ಹೇಳಿದೆ ತ್ರೀ ಪಿಲ್ಲರ್ಸ್, ಟೀಚರ್, ಪೇರೆಂಟ್ಸ್ ಮತ್ತೆ ಸ್ಟೂಡೆಂಟ್ಸ್ ಮತ್ತೆ ಮ್ಯಾನೇಜ್ಮೆಂಟ್, ಇವರು ನಾಲ್ಕು ಜನ ಸೇರಿದ್ರೆ ಮಾತ್ರ ಒಂದು ಒಳ್ಳೆ ಎಜುಕೇಶನ್ ಕೊಡ್ಲಿಕ್ಕೆ. ಇದು ನಮ್ಮ ಇನ್ಸ್ಟಿಟ್ಯೂಷನ್ ಅಲ್ಲಿ ನಡೀತಾ ಇದೆ.
ಓಕೆ ಓಕೆ
ಸೊ ನಮ್ಮ ಧ್ಯೇಯ ಅಂತ ಹೇಳಿದ್ರೆ ನಾವು ರೂರಲ್ ಸ್ಟೂಡೆಂಟ್ಸಿಗೆ ನಾ ಸರ್ ಹೇಳಿದಾಗೆ ತುಂಬಾ ಟ್ಯಾಲೆಂಟೆಡ್ ಇದೆ, ಬಟ್ ಅವ್ರಿಗೊಂದು ಗುರಿ ಇರುವುದಿಲ್ಲ.
ಹ್ಮ್ ಹ್ಮ್ ಹ್ಮ್
ಗುರಿ ಅಂದ್ರೆ ಒಂದು ದೊಡ್ಡ ದೊಡ್ಡದು ಗುರಿ ಇರ್ಬೇಕು. ಯಾಕಂದ್ರೆ ನಾನು ಹೇಳಿದ್ದು ಆಗ್ಲೇ ಹೇಳಿದೆ, Mangaluru students are very brilliant.
okay
ಅವರ ಬ್ರಿಲಿಯನ್ಸಿಯನ್ನು ಅವ್ರ ಎಜುಕೇಶನ್ಗೆ ಹಾಕಿದ್ರೆ we can become a scientist, we can become a doctor, we can become a engineer, we can become I A S officer also.
ಹ್ಮ್ ಹ್ಮ್ Okay.
ಇದು ನಮ್ಮ ಜನಗಳಿಗೆ ರೀಚ್ ಆಗಬೇಕು ಅಂತ ಅದು ನಮ್ಮ ಧ್ಯೇಯ.
ಸೂರಜ್ ಕಾಲೇಜಿನ ಮುಖ್ಯ ಉದ್ದೇಶ ಏನು? ನೀವು ಆಲ್ರೆಡಿ ಈಗ ಹೇಳಿದಿರೋ ಮಾತಲ್ಲಿ, ಬಟ್ ಆದರೂ ಇನ್ನೊಂದು ಮಾತು ಕೇಳೋದಾದ್ರೆ ಮುಖ್ಯ ಉದ್ದೇಶ.
ಮುಖ್ಯ ಉದ್ದೇಶ ಅಂತ ಹೇಳಿದ್ರೆ ಆ, ಒಂದು ರೂರಲ್ ಏರಿಯಾವನ್ನು ಆ ಮಕ್ಕಳಿಗೆ ಬೇಕಾದ ಎಜುಕೇಶನ್, ಕ್ವಾಲಿಟಿ ಎಜುಕೇಶನ್ ಕೊಡಬೇಕು.
ಅಭಿವೃದ್ಧಿ.
ಇದು ನಮ್ಮ ಮುಖ್ಯ ಧ್ಯೇಯ.
ಓಕೆ, ಮುಖ್ಯ ಉದ್ದೇಶ. ಸರ್, ನಿಮ್ಮ ಹತ್ರ ಕೇಳೋದು ನಾನು, ಯಾಕಂದ್ರೆ ನಿಮಗೆ ನಿಮ್ಮ ವಯೋಮಿತಿಯಲ್ಲಿ ಅಂದರೆ ಎಕ್ಸ್ಪೀರಿಯನ್ಸಲ್ಲಿ ನೀವು ಎಂತೆಂಥ ಸ್ಟೂಡೆಂಟ್ಸ್ನ ನೋಡಿರ್ತೀರಾ, ಮೊದಲು ಇದ್ದ ಸ್ಟೂಡೆಂಟ್ಸ್ಗೂ ಇವಾಗ ಇರೋ ಸ್ಟೂಡೆಂಟ್ಸ್ಗೂ ಯಾವ ರೀತಿ ಇದೆ ಸರ್ ವ್ಯತ್ಯಾಸ?
ಇವಾಗಿನ ಸ್ಟೂಡೆಂಟ್ಸಿಗೆ ಜಾಸ್ತಿ ಟೆನ್ಷನ್ ಜಾಸ್ತಿ.
ಓಕೆ.
ಯಾಕೆ ಟೆನ್ಷನ್ ಜಾಸ್ತಿ ಅಂತ ಹೇಳಿದರೆ, ಒತ್ತಡಗಳು ಮೊಬೈಲಲ್ಲಿ ಏನೇನು ವಿಷಯಗಳು ಬರ್ತದೆ ಅದು ನೋಡಿಕೊಂಡು ಒತ್ತಡಗಳ ಮೇಲೆ ಒತ್ತಡ ಬರ್ತದೆ. ಅದು ನಾನು ನಾನು ಎಜುಕೇಷನಲ್ಲಿ ನಾವು ಎಷ್ಟು ಅವರಿಗೆ ಸಿಸ್ಟಮೆಟಿಕ್ ಆಗಿ ನಾವು ಎಜುಕೇಷನ್ ಕೊಡ್ತೇವೆ, ಆ ಒತ್ತಡ ಕಮ್ಮಿ ಆಗ್ತದೆ.
ಹ್ಮ್ ಹ್ಮ್
ಸಿಟಿಲಿ ಇರುವಂಥ ಎಲ್ಲ ಎಜುಕೇಷನ್ ಸಿಸ್ಟಮ್ನಲ್ಲಿ ಬೆಳಿಗ್ಗೆ ಸಂಜೆ ಬೆಳಿಗ್ಗೆ ಆರಿಂದ ಸಂಜೆ ರಾತ್ರಿ ಹನ್ನೆರಡು ಗಂಟೆ ತನಕ ಓದಿದರೆ ಅವರಿಗೆ ಮೈಂಡ್ ಮೈಗ್ರೇಷನ್ ಆಗ್ಲಿಕ್ಕೆ ಸಾಧ್ಯ ಉಂಟು.
ಹೌದು ಹೌದು.
ಇಂಥ ಅವಕಾಶವನ್ನು ನಾವು ಮಾಡಿಕೊಡ್ತಾ ಇಲ್ಲ.
ಓಕೆ.
ನಾವು ಅವರಿಗೆ ಅವರಿಗೆ ಏನು ಈಗ ವೀಕ್ ಸ್ಟೂಡೆಂಟ್ಸ್ ಇದ್ದಾರೆ ಅಂತ ತಿಳ್ಕೊಳ್ಳಿ, ಆ ವೀಕ್ ಸ್ಟೂಡೆಂಟ್ಸಿಗೆ ಅವ್ರ ಮೈಂಡ್ ಸೆಟ್ಟಲ್ಲಿ ಏನು ಬೇಕು ಅದೇ ರೀತಿ ಅವ್ರಿಗೆ ಕ್ವಶನ್ಸನ್ನು ನಾವು ರೆಡಿ ಮಾಡಿಕೊಡ್ತೇವೆ.
ಹ್ಮ್ ಹ್ಮ್ ಓಕೆ, ಆ ಥರ.
ಹಾಂ, ಮೀಡಿಯಮ್ ಇದ್ದವರಿಗೆ ಯಾವ ಥರ ಬೇಕು, ರ್ಯಾಂಕ್ನವರಿಗೆ ಯಾವ ಥರ ಮಾಡಬೇಕು, ಮೂರು ಗುಂಪುಗಳಾಗಿ ಮಾಡಿ, ಆ ಮೂರು ಗುಂಪುಗಳಾಗಿ ಮಾಡಿ ಮತ್ತೆ ಯಾವ ಮಕ್ಕಳಿಗೆ ನಾವು ದಡ್ಡ ಅಂತ ಹೇಳುದಿಲ್ಲ.
ಹ್ಮ್
ನಮ್ಮ ಶಾಲೆದ ಒಂದು ದೊಡ್ಡ ವಿಶೇಷತೆ, ಯಾಕಂದ್ರೆ ದಡ್ಡರನ್ನು ಇಂಪ್ರೂವ್ಮೆಂಟ್ ಮಾಡೋದೇ ಶಾಲೆ ಇರುದು. ಇಲ್ಲ ಶಾಲೆ ಹಾಕಬೇಕು, ಮನೆಯಲ್ಲಿ ಕೂತ್ಕೊಂಡು ಕಲೀಲಿಕ್ಕೆ ಸಾಧ್ಯ ಇಲ್ವಾ?
ಹ್ಮ್ ಅದೇ ಅದೇ.
ಅಂತ ಒಂದು ಶಾಲೆ ನಮ್ಮ ಸೂರಜ್ ಪಿ ಕಾಲೇಜ್ ಜ್ಞಾನದೀಪ ಸ್ಕೂಲಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ನಾವು ಒಂದು ಒಳ್ಳೆ ಧ್ಯೇಯನ ಹಾಕ್ಕೊಂಡು ಅದನ್ನು ಶಾಲೆ ನಡೆಸ್ತಾ ಇದ್ದೇವೆ. ಈ ಶಾಲೆಯ ಒಂದು ಸದುಪಯೋಗ, ಯಾಕಂದರೆ ನಮ್ಮಲ್ಲಿ ನರ್ಸರಿಯಿಂದ up to P U college ತನಕ ಇದೆ, ನರ್ಸರಿಯಿಂದ ಟೆಂತ್ ತನಕ ಇದೆ ಜ್ಞಾನದೀಪದಲ್ಲಿ.
ಓ
ಸೂರಜ್ ಪಿ ಯು ಕಾಲೇಜು ಸೈನ್ಸ್ ಮತ್ತು ಕಾಮರ್ಸ್.
ಹ್ಮ್ ಹ್ಮ್
ಈಗ ಒನ್ ಟು ಟೆಂತಲ್ಲಿ ನರ್ಸರಿ ನರ್ಸರಿಗೆ ನಮ್ಮದು ಫೀಸ್ ಎಷ್ಟು? ಒಂದು ಎಂಟು ಸಾವಿರ ರೂಪಾಯಿ, ಓನ್ಲಿ ಏಯ್ಟ್ ತೌಸಂಡ್.
ಓಕೆ
ಮತ್ತು ಟೆಂತಿಗೆ ಓನ್ಲಿ ಟ್ವೆಂಟಿ ತೌಸಂಡ್.
ಓಕೆ
ಈ ಥರ ಕಡಿಮೆ ಫೀಸಲ್ಲಿ, ಯಾಕೆ ಪ್ರತಿಯೊಂದು ಶಾಲೆಯಲ್ಲಿ ಡೊನೇಷನ್. ಮತ್ತು ನಮ್ಮ ಇನ್ನೊಂದು ನಾವು ದೊಡ್ಡ ವಿಶೇಷತೆ ಏನಂತ ಹೇಳಿದರೆ, ಇಡೀ ಕರ್ನಾಟಕದಲ್ಲಿ ಯಾವ ಶಾಲೆಯಲ್ಲೂ ಹಾಕಲಿಲ್ಲ.
ಓಕೆ
ಒಂದು ಸ ಮಕ್ಕಳ ಸೆಕ್ಯೂರಿಟಿ ಸಿಸ್ಟಮ್ಸ್ ಹಾಕಿದ್ದೇವೆ.
ಹಾಂ ಹಾಂ
ಮಕ್ಕಳು ಮಕ್ಕಳು ಶಾಲೆಗೆ ಒಳಗೆ ಬಂದ ತಕ್ಷಣ I D card ಸ್ಕ್ಯಾನ್ ಮಾಡಿದ ತಕ್ಷಣ ಅವರ ಪೇರೆಂಟಿಗೆ ಮಾಹಿತಿ ಹೋಗ್ತದೆ, ನಿಮ್ಮ ಮಗು ಒಂಬತ್ತು ಗಂಟೆ ಐದು ನಿಮಿಷಕ್ಕೆ ವಿತ್ ಫೋಟೋ.
I D ಇದು ಒಂದು ಹಾಂ ಹೌದು ಹೌದು ಹೌದು.
ಈಗ ಮಂಗಳೂರಲ್ಲಿ ಇಷ್ಟು ಶಾಲೆ ಇದೆಯಲ್ಲ, ದಕ್ಷಿಣ ಕನ್ನಡದಲ್ಲಿ ಉಡುಪಿ ಜಿಲ್ಲೆಯಲ್ಲಿ ಯಾವ ಶಾಲೆಯಲ್ಲೂ ವಿತ್ ಫೋಟೋ ಹೋಗಿ ಅಟೆಂಡೆನ್ಸ್ ಹೋಗುವಂಥ ಶಾಲೆ ಏಕೈಕ ಶಾಲೆ ಅಂದರೆ ಸೂರಜ್ ಪಿ ಕಾಲೇಜು ಜ್ಞಾನದೀಪ ಸ್ಕೂಲ್.
ಸೂರಜ್. ಓಕೆ.
ಹೆಮ್ಮೆಯಿಂದ ಹೇಳಿ, ಯಾವುದೋ ಒಂದು ಶಾಲೆಯಲ್ಲಿ ವಿತ್ ಫೋಟೋ ಅಟೆಂಡೆನ್ಸ್ ಹೋಗಿದೆ ಅಂತ ಹೇಳಿದರೆ ನಾನು ಚಾಲೆಂಜ್ ಮಾಡ್ತೇನೆ.
ಹಾಂ ಹಾಂ ಓಕೆ.
ಆ ಆ್ಯಪೇ ನಮ್ಮದು, ನಾವೇ ರೆಡಿ ಮಾಡಿದ ಆ್ಯಪ್.
ಓ
ಈಗ ಯಾವುದೇ ಶಾಲೆಗೆ ಆ ಆ್ಯಪ್ ಬೇಕಾದರೆ ನಮಗೆ ಕಾಂಟ್ಯಾಕ್ಟ್ ಆಗಿ ನಮ್ಮ ನನ್ನ ನಾನೇ ಅದರದ್ದು ಫ್ರಾಂಚೈಸಿ ನಾನೇ ಕೊಡಬೇಕು.
ಓಕೆ. ಓ
ಅದೊಂದು ವಿಶೇಷತೆ ಏನಂದರೆ, ದುಬೈನಲ್ಲಿ ಕೂತ್ಕೊಂಡು ಸುಧಾ ಶಾಲೆ ಒಂಬತ್ತು ಗಂಟೆ ಐದು ನಿಮಿಷಕ್ಕೆ ನಿಮ್ಮ ಮಗು ಶಾಲೆ ಒಳಗೆ ಬಂದಿದೆ ವಿತ್ ಫೋಟೋ, ಆ್ಯಪ್ ಮೂಲಕ ಮೊಬೈಲಲ್ಲಿ ಬರ್ತದೆ. ಶಾಲೆ ಒಳಗೆ ಮಗು ಬಂದಿದೆ ಅಂತ ಅರ್ಥ. ಶಾಲೆ ಒಳಗೆ ಮಗು ಒಳಗೆ ಬಂದ ಮೇಲೆ ನಾವು ಅದನ್ನು ಫೋಟೋ ಕ್ಯಾಪ್ಚರ್ ಮಾಡ್ಕಿದ್ರೆ ನಿಮ್ಮ ಮಗು ಎಲ್ಲಿ ಕೂತ್ಕೊಂಡಿದೆ, ಹೇಗೆ ಕೂತ್ಕೊಂಡಿದೆ ಎಲ್ಲ ಮಾಹಿತಿ ಪೇರೆಂಟ್ಸ್ ಹೋಗ್ತದೆ.
ಹೌದು.
ಇದು ಒಂದು ಸ್ಪೆಷಲ್. ಇನ್ನೊಂದು ಸ್ಪೆಷಲ್ ಏನು ಗೊತ್ತಾ, ಫೀಸ್ ಪೇಮೆಂಟು.
ಅದೇ.
ನಾವು ಪ್ರತಿಯೊಂದು ಮಕ್ಕಳಿಗೆ ಕ್ಯೂ ಆರ್ ಕೋಡ್ ಕೊಡ್ತೇವೆ.
ಹ್ಮ್ ಹ್ಮ್
ಕ್ಯೂ ಆರ್ ಕೋಡು. ಆ ಕ್ಯೂ ಆರ್ ಕೋಡಲ್ಲಿ ಸ್ಕ್ಯಾ ಈಗ ನೀವು ಸ್ಕ್ಯಾನಿಂಗ್ ಮಾಡಿದ್ರು ಸುಧಾ ಆ ಪೇಮೆಂಟು ಆ ಮಗುವಿಗೆ ರಿಸೀಟ್, ಮಗುವಿಗೆ ಪೇಮೆಂಟ್ ಆಗಿ ಅವರಿಗೆ ಆಟೋಮೆಟಿಕ್ ರಿಸೀಟ್ ಜನರೇಟ್ ಆಗಿ ಮೊಬೈಲಲ್ಲಿ ಬರ್ತದೆ.
ಹ್ಮ್ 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 ಓ
ಇದೊಂದು ಹೊಸ ಪ್ರಯೋಗ, ಇದು ಯಾವ ಶಾಲೆಯಲ್ಲೂ ಇಲ್ಲ.
ಓಕೆ. ಹೊಸ ಹೊಸ ಏನು ಪ್ರಯೋಗಕ್ಕೆ ಸೂರಜ್.
ಹೊಸ ಹೊಸ ಪ್ರಯೋಗಕ್ಕೆ ನಾವು ಮಾಡಿ ಮಾಡಿ ಫೀಸ್ ಜಾಸ್ತಿ ತಗೋತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಮಂಗಳೂರಲ್ಲಿ ಎಷ್ಟೇ ದೊಡ್ಡ ಶಾಲೆ ಇರಲಿ, ಬೇಕಾದರೆ ಮೂಡುಬಿದ್ರೆ ಶಾಲೆ ಆಗಲಿ, ಯಾವುದೇ ಶಾಲೆ ಆಗಲಿ, ದಕ್ಷಿಣ ಕನ್ನಡ ಯಾವುದೇ ಶಾಲೆ ಆಗಲಿ, ಈ ಥರ ಕ್ಯೂ ಆರ್ ಕೋಡಲ್ಲಿ ಪೇಮೆಂಟು ವಿಷಯ ಅದು ಹೇಗೆ ಅಂದರೆ ಶಾಲೆಗೆ ಬಂದು ಕ್ಯೂ ನಿಲ್ಲಬೇಕು, ಫೀಸ್ ಪೇಮೆಂಟ್ ಮಾಡಬೇಕು, ಅದೆಲ್ಲ ಇಲ್ಲ.
ಹ್ಮ್ ಓಕೆ. ಹಾಂ ಹಾಂ
ಸ್ಕ್ಯಾನ್ ಮಾಡಿದ ತಕ್ಷಣ ಸ್ಕ್ಯಾನ್ ಆ್ಯಪ್ನಲ್ಲೇ ಅವರಿಗೆ ರಿಸೀಟ್, ಶಾಲೆದ ರಿಸೀಟ್ ಮುಟ್ಟುತ್ತೆ, ಮನೆಗೆ ಮುಟ್ಟುತ್ತೆ.
ಓಕೆ ಓಕೆ
ಮತ್ತೆ ನಮ್ಮ ಶಾಲೆಗೆ ಸಮ್ಮರಿ ಫಾರ್ಮ್ ಮಾಡ್ತೀವಿ, ಈ ಮಗು ಇದು ಇಷ್ಟು ಪೇಮೆಂಟ್ ಆಗಿದೆ, ಇಷ್ಟು ಬ್ಯಾಲೆನ್ಸ್ ಇದೆ ಅಂತ.
ಹಾಂ ಹಾಂ ಓಕೆ.
ಇಂಥ ಒಂದು ಸಿಸ್ಟಮ್ಸ್ ನಾವು ಮಾಡಿದ್ವಿ. ಇನ್ನೊಂದು ಸ್ಪೆಷಾಲಿಟಿ ಏನಂತ ಹೇಳಿದ್ರೆ, ಒಂದು ಬಟನ್ ಒತ್ತಿದ ತಕ್ಷಣ ಅಪ್ಲಿಕೇಶನ್ ಫಾರ್ಮ್ ಎಲ್ಲ ಪೇರೆಂಟ್ಸಿಗೆ ಹೋಗುತ್ತೆ,
ಹಾಂ,
ಅಡ್ಮಿಷನ್ ಫಾರ್ಮ್
ಮುಂಜಾಗ್ರತಾ ಕ್ರಮ ಎಲ್ಲ ಬಹಳ ಅಚ್ಚುಕಟ್ಟಾಗಿ.
ಅಡ್ಮಿಷನ್ ಫಾರ್ಮ್ ದಕ್ಷಿಣ ಕನ್ನಡ ಜಿಲ್ಲೆ ಯಾವುದೇ ಒಂದು ಶಾಲೆಯಲ್ಲಿ ಈ ಥರ ಅಳವಡಿಸಿಕೊಂಡಿದೆ ಅಂತ ಹೇಳಿದರೆ ನಾನು ಅದಕ್ಕೆ ಚಾಲೆಂಜ್ ಮಾಡ್ತೇನೆ.
ಹಾಂ
ಅಂತ ಒಂದು ಶಾಲೆ, ಒಂದು ಸ್ಪೆಷಾಲಿಟಿ ನಮ್ಮ ಶಾಲೆ. ಅಡ್ಮಿಷನ್ ಫಾರ್ಮ್ ಪ್ರತಿಯೊಂದು ಪೇರೆಂಟ್ಸಿಗೆ ಹೋಗುತ್ತೆ. ಅವರು ಒಂದು ಇಪ್ಪತ್ತೈದು ಜನ ಐವತ್ತು ಜನ ಪೇ ಅಪ್ಲಿಕೇಶನ್ ಫಾರ್ಮನ್ನು ಕಳಿಸ್ಬೋದು ಅಂತ ಮೌತ್ ಟು ಮೌತ್ ಅಡ್ವರ್ಟೈಸ್ಮೆಂಟ್ ಮಾಡುವಂಥ ಒಂದು ವ್ಯವಸ್ಥೆ ಆ್ಯಪ್ ಮೂಲಕ ವಿ ಎಮ್ ಎಸ್ ಅಂತೇಳಿ ವರ್ಚುವಲ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಆ್ಯಪನ್ನು ನಾವು ಅಳವಡಿಸಿದ್ದೇವೆ.
ಹ್ಮ್ ಹ್ಮ್ ಓಕೆ. ಹಾಂ
ಅದರದ್ದು ಟೋಟಲಿ ಡಿಸ್ಟ್ರಿಬ್ಯೂಟರ್ ನಾನಾಗಿದ್ದೇನೆ. ಬೇರೆ ಶಾಲೆಗೂ ನಾವು ಅದನ್ನು ಕಾಂಟ್ಯಾಕ್ಟ್ ಮಾಡಿ ಹಾಕ್ತಾ ಇದ್ದೇವೆ.
ಹ್ಮ್ ಹ್ಮ್
ಅದರ ಮೇನ್ ಉದ್ದೇಶ ಮಕ್ಕಳ ಸೆಕ್ಯೂರಿಟಿ. ಮಕ್ಕಳು ಈಗ ಏನಾಗಿದೆ, ಶಾಲೆಗೆ ಹೋಗ್ತೇನೆ ಅಂತ ಮನೆಯಿಂದ ಹೋಗಿರ್ತಾರೆ, ಶಾಲೆಗೆ ಹೋಗಿ ಮುಟ್ಟಿದ್ದಾರೆ ಇಲ್ಲ ಅಂತೇಳಿ ಪೇರೆಂಟ್ಸಿಗೆ ಒಂದು ಭಯ ಇರುತ್ತೆ.
ಅದೇ ಅದೊಂದು ಭಯ ಇರುತ್ತೆ,
ಮತ್ತೆ ಡ್ರಗ್ಸು, ಮಾದಕ ವ್ಯವಸ್ಥೆ, ಕೆಟ್ಟ ಚಟಗಳಿಗೆ ಅಳವಡಿಸ್ಕೊಳ್ತಾರೆ.
ಕೆಟ್ಟ ಚಟಗಳಿಗೆ.
ಇದೆಲ್ಲ ಹಾಗಲ್ಲ, ಸಂಜೆ ಮತ್ತೆ ಹೋಗ್ಬೇಕಾದ್ರೆ ಮತ್ತೆ ಸ್ಕ್ಯಾನ್ ಆಗುತ್ತೆ, ನಿಮ್ಮ ಮಗು ಶಾಲೆಯಿಂದ ಒಳಗೆ ಹೊರಗೆ ಹೋಗಿದೆ ಹೋಗಿದೆ ಲಾಗೌಟ್ ಆಗಿದೆ ಅಂತ.
ಹೋಯ್ತು, ಲಾಗೌಟ್ ಆಗಿದ್ದು ಗೊತ್ತಾಗ್ತದೆ.
ಇಷ್ಟೊಂದು ಒಳ್ಳೆ ಸಿಸ್ಟಮ್ಸನ್ನು ಬರೀ ಇಪ್ಪತ್ತು ಸಾವಿರ ರೂಪಾಯಿ ಫೀಸಲ್ಲಿ ನರ್ಸರಿಯಿಂದ up to S L C ತನಕ ಬರೀ ಹದಿನೈದು ಸಾವಿರದಿಂದ ಫೀಸಲ್ಲಿ ನಾವು ಶಾಲೆ ನಡೆಸ್ತಾ ಇದ್ದೇವೆ.
ಓಕೆ.
ಆ್ಯಪ್ ಹಾಕಿದ ತಕ್ಷಣ ಕೆಲವೊಂದು ಶಾಲೆಯಲ್ಲಿ ಇಪ್ಪತ್ತು ಸಾವಿರ ರೂಪಾಯಿ ಚಾರ್ಜ್ ಮಾಡೋದು ಅದೆಲ್ಲ ಇಲ್ಲ.
ಹಾಂ ಹಾಂ ಇಲ್ಲ.
ಇಂಥ ಒಂದು ಪ್ರಯೋಗವನ್ನು ನಾವು ನಮ್ಮ ಶಾಲೆಯಲ್ಲಿ ಮಾಡಿದರೆ ಅದರ ಮೇನ್ ಸದುದ್ದೇಶವನ್ನು ಮಂಗಳೂರಿನ ನಾಗರಿಕರು, ದಕ್ಷಿಣ ಕನ್ನಡ ಉಡುಪಿ ಜಿಲ್ಲಾ ನಾಗರಿಕರು ಎಲ್ಲವನ್ನು ಅದರ ಸದುಪಯೋಗ ಪಡೆದುಕೊಳ್ಬೇಕಾಗಿ ನಾನು ನಿಮ್ಮಲ್ಲಿ ಕಳಕಳಿಯಾಗಿ ವಿನಂತಿ ಮಾಡಿಕೊಳ್ಳುತ್ತೇನೆ.
ಸೂರಜ್ ಕಾಲೇಜಿನಲ್ಲಿ ಫ್ರೀ ಎಜುಕೇಶನ್ ಏನಾದರೂ ಸಿಸ್ಟಮ್ ಇದೆಯಾ?
ಹೌದು, ನಾವು ಟೆಂತಲ್ಲಿ ninety nine ninety five percent ಮೇಲೆ ಬಂದರೆ ಅಂಥ ಸ್ಟೂಡೆಂಟ್ಸಿಗೆ ನಾವು ಫ್ರೀ ಎಜುಕೇಷನ್ ಅಂತ ಒಂದು ಇಟ್ಟಿದ್ದೀವಿ.
ಹ್ಮ್ ಓಕೆ. ಅಡ್ಮಿಷನ್ ಪ್ರೋಸೆಸ್ ಹೇಗಿರುತ್ತೆ ಸರ್?
ನಮ್ಮ ಅಡ್ಮಿಷನ್ ಪ್ರೋಸೆಸ್ ಅಂದರೆ ಅಪ್ಲಿಕೇಶನ್ಸ್ ಎಲ್ಲ ಇದೆ.
ಹ್ಮ್ ಹ್ಮ್ ಹ್ಮ್
ಈಗ ಆಲ್ರೆಡಿ ಅಡ್ಮಿಷನ್ ಸ್ಟಾರ್ಟ್ ಆಗಿದೆ. ನಾವು ಫಸ್ಟ್ ಕಮ್ ಫಸ್ಟ್ ಪ್ರಿಫರೆನ್ಸ್ ಕೊಡ್ತೀವಿ. ಸೊ ಯಾರೆಲ್ಲ ಇಂಟ್ರೆಸ್ಟೆಡ್ ಕ್ಯಾಂಡಿಡೇಟ್ಸ್ ಇದ್ದಾರೆ ಅವರು ಬರಲಿ.
ಹ್ಮ್ ಹ್ಮ್
ಮತ್ತು ಜಾಸ್ತಿ ನಮ್ಮ ಲಿಮಿಟ್ ಮೇಲೆ ನಾವು ಜಾಸ್ತಿ ತಗೊಳ್ಳಿಕ್ಕೆ ಆಗೋದಿಲ್ಲ, ಹಾಗೆ ಅದು ನಮ್ಮ ಅಡ್ಮಿಷನ್ ಪ್ರೋಸೆಸ್.
ಓಕೆ ಓಕೆ. ಇವಾಗ ನಮ್ಮ ಈ ಸೂರಜ್ ಪಿ ಯು ಕಾಲೇಜ್ ಬೇರೆ ಕಾಲೇಜ್ಗಳಿಗೆ ಹೋಲಿಸಿದ್ರೆ ಎಷ್ಟು ಭಿನ್ನ ಮತ್ತು ಎಷ್ಟು ಸ್ಪೆಷಲ್?
ಸ್ಪೆಷಲ್ ಅಂದರೆ ಒಂದು ಮಕ್ಕಳ security, that is very.
Okay,
ಈಗ ಅಮೇರಿಕದಲ್ಲಿ ಕೂತ್ಕೊಂಡು ಸುಧಾ ಅವರ ಮಗು ಶಾಲೆ ಒಳಗೆ ಬಂದಿದೆ ಇಲ್ಲ ಅಂತ ಗೊತ್ತಾಗ್ತದೆ.
ಹ್ಮ್ ನೋಡ್ಕೊ ಹೌದು ನೋಡ್ಬೋದು.
ಇವನ್ ಟೀಚರ್ ಟೀಚಿಂಗ್ ಸ್ಟಾಫಿಗೂ ಸುಧಾ ನಾವು ಅವರಿಗೂ ಇದೆ, ಅವರಿಗೂ ಸ್ಕ್ಯಾನ್ ಮಾಡಿ ಪೇರೆ ಚೇರ್ಮನ್ ಮನೆಯಲ್ಲೇ ಕೂತ್ಕೊಂಡು ಎಷ್ಟು ಟೀಚರ್ಸ್ ಶಾಲೆ ಒಳಗೆ ಬಂದಿದ್ದಾರೆ, ಎಷ್ಟು ಟೀಚರ್ಸ್ ಆಬ್ಸೆಂಟ್ ಆಗಿದ್ದಾರೆ ಅದು ಗೊತ್ತಾಗುತ್ತೆ.
ಹೌದಾ? ಓಕೆ,
ಪ್ರಿನ್ಸಿಪಲ್ ಎಷ್ಟೊತ್ತಿಗೆ ಬಂದಿದ್ದಾರೆ ಅದು ಸಹ ಗೊತ್ತಾಗುತ್ತೆ. ಮತ್ತು ಮಕ್ಕಳು ಎಷ್ಟು ಜನ ಪ್ರೆಸೆಂಟ್ ಆಗಿದ್ದಾರೆ, ಎಷ್ಟು ಜನ ಆಬ್ಸೆಂಟ್ ಆಗಿದ್ದಾರೆ, ಅದು ಒಂದು ಒಂದು ಬಟನ್ ಒತ್ತಿದ ತಕ್ಷಣ ಅದು ಗೊತ್ತ ಅದೊಂದು ದೊಡ್ಡ ಸ್ಪೆಷಲ್.
ಗೊತ್ತಾಗ್ತದೆ.
ಮತ್ತೆ fees payment Q R code ಮುಖಾಂತರ.
Okay.
ಈಗ ಆರ್ ಟಿ ಜಿ ಎಸ್ ಮಾಡಿದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ, ಇವತ್ತು ಪೇಮೆಂಟ್ ಮಾಡಿದ್ರೆ ನಾಳೆ ಸಿಗುತ್ತೆ ಮ್ಯಾನೇಜ್ಮೆಂಟಿಗೆ.
ಓಕೆ.
ಮತ್ತೆ ಕ್ಲರ್ಕ್ ಹೋಗಿ ಸ್ಟೇಟ್ಮೆಂಟ್ ತೆಗೆದು ಆಮೇಲೆ ಯು ಟಿ ಆರ್ ನಂಬರ್ ಬರೆದು ರಿಸೀಟ್ ಬರೀಬೇಕಾಗ್ತದೆ.
ಹ್ಮ್ ಹ್ಮ್ ಹ್ಮ್
ಇದು ಹಾಗಲ್ಲ, ಸ್ಕ್ಯಾನ್ ಮಾಡಿದ ತಕ್ಷಣ ಅವರಿಗೆ ಆಟೋಮೆಟಿಕ್ ರಿಸೀಟ್ ಜನರೇಟ್ ಆಗ್ತದೆ ಮನೆಯಲ್ಲೇ ಕೂತ್ಕೊಂಡು.
ಹಾಂ ಹಾಂ ಓಕೆ.
ಇನ್ನೊಂದು ಇದೊಂದು ಸ್ಪೆಷಲ್.
ಹ್ಮ್ ಓಕೆ.
ಮತ್ತು ಇನ್ನೊಂದು ನಮ್ಮ ದೊಡ್ಡ ಸ್ಪೆಷಲ್ ಅಂದರೆ, ಪ್ರತಿಯೊಂದು ಮಕ್ಕಳು ಈಗ ನಮ್ಮ ಎಸ್ ಎಲ್ ಸಿ ಕ್ಲಾಸ್ ಟೀಚರಿಗೆ ನೀವು ನಲವತ್ತು ಮಕ್ಕಳದ್ದು ಹೆಸರು ಹೇಳಿ ಹೇಳಂತ ಹೇಳಿದ್ರೆ ಅವರು ಬಾಯ್ಪಾಟಾಗಿ ನಲವತ್ತು ಮಕ್ಕಳ ಹೆಸರು ಹೇಳ್ತಾರೆ.
ಹ್ಮ್ ಹ್ಮ್ ಓಕೆ.
ಸಿಟಿಯಲ್ಲಿ ಯಾವ ಟೀಚರ್ಸು ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಹಾಂ
ಯಾ ಇಲ್ಲಿ ಅಟೆಂಡೆನ್ಸ್ ತಗೋಬೇಕಾದ್ರೆ ಅಭಿಮನ್ಯು ಅಂತ ಹೇಳಿದ್ರೆ ಯಾರೋ ಅಭಿಮನ್ಯು ಅಂತ ಎದ್ದು ನಿಂತು ಅಟೆಂಡೆನ್ಸ್ ಕೊಡುವಂಥ ಪರಿಸ್ಥಿತಿ ಸಿಟಿಯಲ್ಲಿ ಆಗ್ತದೆ.
ಹಾಂ ಹಾಂ ಹಾಂ
ಅಲ್ಲಿ ಹಾಗಲ್ಲ, ಪ್ರತಿಯೊಬ್ಬರ ಮುಖದ ಪರಿಚಯ, ಪ್ರತಿಯೊಬ್ಬರು ಇದು. ಮತ್ತೆ ನಾವು ಇಂಡಿವಿಜುವಲ್ ಅಟೆನ್ಷನ್ ಮತ್ತು ಇಂಡಿವಿಜುವಲ್ ಮೆಂಟರ್ ತಗೊಳ್ತೇವೆ ಕೊಂಡಿರ್ತೇವೆ.
ಹ್ಮ್ ಹ್ಮ್
ಇಂಥ ಒಂದು ಶಾಲೆಗೆ ನೀವು ಬಂದರೆ ನಿಮ್ಮ ನಾನು ನಾನು ಮೇನ್ ಹೇಳುವಂತ ಇದು ಮಕ್ಕಳಿಗೆ ಏನು ಹೇಳುವಂತ ಅಂತ ಹೇಳಿದ್ರೆ, first base will be S L C, second base will be P U C.
hmm ಹ್ಮ್
ಈ ಎರಡು ಬೇಸ್ ನಿಮ್ದು ಒಳ್ಳೇದಾದರೆ ಮುಂದಿನ ಬೇಸ್ಗಳು ನೀವು ಎಷ್ಟು ಜಾಲಿಯಲ್ಲಿ ಮಾಡಿದರೂ ನಡ್ಕೊಂಡು ಹೋಗ್ತದೆ.
ನಡೆಯೋದು. ಹಾಂ ಹೌದು.
This is very very important. First base is seven up to S L C ತನಕ ನೀವು ಒಳ್ಳೆ ಶಾಲೆಗೆ ಹೋಗಬೇಕು, up to P U C ತನಕ ಒಳ್ಳೆ ಶಾಲೆಗೆ ಹೋಗಬೇಕು.
ಹ್ಮ್
ಆಮೇಲೆ ನೀವು ಯಾವುದೇನು ಹುಡ್ಕೊಂಡು ಹೋದ್ರೂ ಸುಧಾ ನಡೀತದೆ, ಹೇಗಾದರೂ ಪಾಸ್ ಆಗ್ತೀರ.
ಹ್ಮ್
ಈ ಎರಡು ಬೇಸ್ ನೀವು ಒಳ್ಳೆ ರೀತಿಯಿಂದ ನಡ್ಕೊಂಡು ಮಾಡ್ಕೊಂಡು ಹೋದರೆ ಮುಂದಿನ ಜೀವನದಲ್ಲಿ ನಿಮಗೆ ಒಂದು ಒಂದು ಉನ್ನತ ಸ್ಥಾನಕ್ಕೆ ಹೋಗಲಿಕ್ಕೆ ಸಾಧ್ಯ ಆಗ್ತದೆ. ಅಂತ ಒಂದು ಉನ್ನತ ಸ್ಥಾನ ಹೋಗುವಂಥ ಒಂದು ಕೆಲಸ ಸೂರಜ್ ಪಿ ಯು ಕಾಲೇಜ್ ಹಾಗೂ ಜ್ಞಾನದೀಪ ಸ್ಕೂಲ್ ಮಾಡ್ತಾ ಇದೆ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಬಯಸ್ತೇನೆ.
ಓಕೆ ಸರ್, ಇವಾಗ ನಿಮ್ಮ ಹತ್ರ ಕೇಳೋದಾದ್ರೆ ರುಪ್ಸಾ ಕರ್ನಾಟಕ ಈಗ ಯಾವ ರೀತಿ ಕಾರ್ಯನಿರ್ವಹಿಸ್ತಾ ಇದೆ?
ರುಪ್ಸಾ ಅಂದರೆ registered unaided private school association ಅಂತೇಳಿ, ಅನುದಾನ ರಹಿತ ಶಾಲೆಗಳ ಒಕ್ಕೂಟ. ಇದರ ನಾನು ದಕ್ಷಿಣ ಕನ್ನಡ ಜಿಲ್ಲೆ ಉಡುಪಿ ಜಿಲ್ಲಾಧ್ಯಕ್ಷ ಆಗಿದ್ದೇನೆ. ಕರ್ನಾಟಕ ಸ್ಟೇಟ್ ಮೂವತ್ತ್ಮೂರು ಜಿಲ್ಲೆದು ವೈಸ್ ಪ್ರೆಸಿಡೆಂಟ್ ಆಗಿದೆ. ಇದರ ಮೇನ್ ಕೆಲಸ ಏನಂದರೆ, ಸರ್ಕಾರ ಮಾಡಿದಂಥ ಕೆಲವೊಂದು ತೊಂದರೆಗಳು ಶಾಲೆಗಳಿಗೆ ಅದನ್ನು ಎದುರಿಸಿ ಸರ್ಕಾರದ ಎದುರು ನಾವು ಹೋರಾಟ ಮಾಡಿ ಅದನ್ನು ಸರಿಯಾಗಿ ಎಲ್ಲರಿಗೂ ಅನುಕೂಲ ಆಗುವ, ಮಕ್ಕಳಿಗೂ ಅನ್ಯಾಯ ಆಗಬಾರ್ದು, ಟೀಚರ್ಸ್ನವರಿಗೂ ಅನ್ಯಾಯ ಆಗ್ಬೋದು, ಶಾಲೆ ನಡೆಸೋರಿಗೂ ಮ್ಯಾನೇಜ್ಮೆಂಟಿಗೂ ಅನ್ಯಾಯ ಆಗೋದು ಆಗಬಾರ್ದಂತೆ ನೋಡಿಕೊಳ್ಳುವಂಥ ದೊಡ್ಡ ಕೆಲಸ ರೂಪ್ಸ ಕನ್ನಡ ಮಾಡ್ತಾ ಇದೆ.
ಹ್ಮ್ ಹ್ಮ್
ನಾನು ಈಗಲೂ ನಿಮ್ಮ ಪ್ರ ನಾ ಎಲ್ಲ ಶಾಲೆಗಳ ಚೇರ್ಮನ್ಗಳಿಗಾಗಲಿ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ, ನಿಮ್ಮ ನಿಮ್ಮ ಶಾಲೆಗಳಿಗೆ ಏನಾದರೂ ಪ್ರಾಬ್ಲಮ್ ಬಂದರೆ ನನ್ನನ್ನು ಕಾಂಟ್ಯಾಕ್ಟ್ ಆಗಿ ಅದನ್ನು ಸೊಲ್ಯೂಷನ್ ಮಾಡುವಂಥ ಕೆಲಸ ನಾನು ಮಾಡ್ತಾ ಇದ್ದೇನೆ.
ಓಕೆ.
ಈಗಾಗಲೇ ಎಷ್ಟೋ ಜನ ಮೆಂಬರ್ಸ್ ಆಗಿದ್ದಾರೆ. ಮತ್ತು ಸರ್ಕಾರದ ಸರ್ಕಾರ ನಮ್ಮನ್ನು ಒಳ್ಳೆ ಸಪೋರ್ಟ್ ಮಾಡ್ತಾ ಇದೆ. ಸರ್ಕಾರ ನಾವು ಯಾವುದೇ ಒಂದು ಬೆಂಗಳೂರು ಚಲೋ ಚಳವಳಿ ಹಾಕ್ಕೊಳ್ತೇವೆ ಅಂತ ಹೇಳಿದ ತಕ್ಷಣ ಫೋನ್ ಮಾಡ್ತಾರೆ. C M chief minister phone ಮಾಡ್ತಾರೆ, ಡಿ ಸಿ ಎಂ ಫೋನ್ ಮಾಡ್ತಾರೆ, ಸರ್ ನೀವು ಹಾಕೋಬೇಡಿ, ನಿಮ್ಮ ಪ್ರಾಬ್ಲಮ್ಸ್ ಏನೇನಿದೆ ನಾವು ಸೊಲ್ಯೂಷನ್ ಮಾಡ್ತೇವೆ.
ಓಕೆ. ಹಾಂ ಹಾಂ ಹಾಂ
ನಮ್ಮ ಸರ್ ನಮ್ಮ ಸರ್ಕಾರಕ್ಕೆ ನಾನು ಅಭಿನಂದಿಸ್ತೇನೆ. ಸರ್ಕಾರ ನಮ್ಗೆ ಒಳ್ಳೆ ಸಪೋರ್ಟ್ ಮಾಡಿ ಕೆಲಸ ಮಾಡ್ತಾ ಇದೆ. ನಮ್ದು ಏನು ಈಗ ಪ್ರತಿ ವರ್ಷ ಒಂದು ವರ್ಷ ರಿನ್ಯೂವಲ್ ಇತ್ತು, ಅದನ್ನು ಹತ್ತು ವರ್ಷಕ್ಕೆ ರಿನ್ಯೂವಲ್ ಮಾಡಿಸಿಕೊಂಡು ನಾವು ಕೋರ್ಟಿಂದ ಆರ್ಡರ್ ಮಾಡಿಸ್ಕೊಂಡು, ಸು court high court supreme ಕೋರ್ಟಿಂದ order ಮಾಡಿಸ್ಕೊಂಡು ಇಲ್ಲಿನ ಇಲ್ಲಿನ ಎಲ್ಲ ಈ ಮೂವತ್ತ್ಮೂರು ಜಿಲ್ಲೆಯ ಎಲ್ಲ ಶಾಲೆಗಳು ಏನೇನು ತೊಂದರೆ ಬಂದರೆ ಅದನ್ನು ಎದುರಿಸುವಂಥ ಕೆಲಸ ರೂಪ್ಸಾ ಕರ್ನಾಟಕ ಮಾಡ್ತಾ ಇದೆ.
ಹ್ಮ್ ಹ್ಮ್ okay ಮಾಡ್ತಾ ಇದೆ.
ನಾನು ಈಗಲೂ ಹೇಳ್ತಾ ಇದ್ದೇನೆ, ಯಾವುದೇ ಶಾಲೆಗಳಿಗೆ ಏನೇ ಪ್ರಾಬ್ಲಮ್ ಬಂದರೂ ನೀವು ನನ್ನನ್ನು ಕಾಂಟ್ಯಾಕ್ಟ್ ಆಗಿ ನಿಮ್ಮ ಪ್ರಾಬ್ಲಮ್ಸನ್ನು ಸೊಲ್ಯೂಷನ್ ಮಾಡುವಂಥ ಒಂದು ದೊಡ್ಡ ಕೆಲಸ ಅನುದಾನ ರಹಿತ ಶಾಲೆಗಳ ಒಕ್ಕೂಟದ ಸಂಘ ಮಾಡ್ತಾ ಇದೆ ಅಂತ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ಸರ್, ಕೊನೆಯದಾಗಿ ನಮ್ಮ ವಿದ್ಯಾರ್ಥಿಗಳಿಗೆ, ವೀಕ್ಷಕರಿಗೆ ನೀವೇನು ಹೇಳ್ತೀರಾ?
ಕೊನೆಯದಾಗಿ ಅಂತ ಹೇಳಿದರೆ ಎಲ್ಲ ಎಕ್ಸಾಮ್ಸ್ ಬರೀತಿದ್ದಾರೆ, ಇನ್ನು ಹತ್ತನೇ class tenth S S L C ಬರ್ತದೆ, ಎಲ್ಲ ಚೆನ್ನಾಗಿ ಬರೀರಿ, ಒಳ್ಳೇದು ಮಾಡಲಿ.
ಹೌದು.
ಹಾಗೆ ನಮ್ಮ ಸೂರಜ್ ವಿದ್ಯಾಸಂಸ್ಥೆ ಮುಡಿಪಲ್ಲಿ ಇದೆ. ಸೊ ಇಲ್ಲಿ ಬನ್ನಿ ನೋಡಿ, ನಿಮಗೆ ಇಷ್ಟ ಆದರೆ ನಮ್ಮ ಹತ್ರ ಜಾಯಿನ್ ಆಗಿ. ಜಾಯಿನ್ ಆದರೆ ನಿಮ್ಮ ರೆಸ್ಪಾನ್ಸಿಬಿಲಿಟಿ ನಾವು ತಗೊಳ್ತೀವಿ. ನಿಮ್ಮೊಟ್ಟಿಗೆ ನೀವು ಮಾತ್ರ ಅಲ್ಲ, ಸ್ಟೂಡೆಂಟ್ಸ್ ಆಗಿ ನಿಮ್ಮನ್ನು ಮಾತ್ರ ಬಿಡೋದಿಲ್ಲ, ನಿಮ್ಮೊಟ್ಟಿಗೆ ನಾವು ಟೀಚರ್ಸ್ ಎಲ್ಲ ನಾವೆಲ್ಲ ಇರ್ತೀವಿ. ನಿಮ್ಮ ಗುರಿ ಏನಿದೆ ಅದು ಸಾಧನೆ ಮಾಡಲಿಕ್ಕೆ ನಾವೆಲ್ಲ ಬರ್ತೀವಿ ಆದಷ್ಟು ಬೇಗ.
ಓಕೆ
ಯಾಕಂದ್ರೆ ನಾನು ಆಗಲೇ ಹೇಳಿದೆ, ನಾವು we have limited admissions, so first come first preference.
Okay sir, ನೀವು ನಮ್ಮ ವೀಕ್ಷಕರಿಗೆ
ಎಲ್ಲ ಮಕ್ಕಳಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಈಗಾಗಲೇ ಎಸ್ ಎಲ್ ಸಿ ಎಕ್ಸಾಮು ಭಾರಿ ಒಳ್ಳೆ ರೀತಿಯಿಂದ ಮಾಡಿ ನಿಮಗೆ ಎಲ್ಲ ನಿಮ್ಮ ಆಸೆ ಆಕಾಂಕ್ಷೆಗಳೆಲ್ಲ ಈಡೇರಲಿ. ಹಾಗೆ ಪಿ ಯು ಸಿ ಮಕ್ಕಳು ಈಗ ಎಕ್ಸಾಮಿನೇಷನ್ಸ್ ಆಗ್ತಾ ಇದೆ, ಅದು ಸುಧಾ ಒಂದು ಒಳ್ಳೆ ರೀತಿಯಿಂದ ಅವರಿಗೆ ದೇವರು ಅನುಗ್ರಹಿಸಲಿ. ಮತ್ತು ನಿಮ್ಮ ಗುರಿ ಏನಿದೆ, ಮಕ್ಕಳ ಗುರಿ ಹಾಗೂ ತಂದೆ ತಾಯಿಂದರ ಗುರಿ, ಎಲ್ಲ ಗುರಿ ದೇವರ ಆಶೀರ್ವಾದದಿಂದ ಎಲ್ಲವನ್ನು ಆಗಲಿ. ಮತ್ತು ಇಂಥ ಒಂದು ಸೂರಜ್ ಪಿ ಯು ಕಾಲೇಜ್ ಹಾಗೂ ಜ್ಞಾನದೀಪ ಸ್ಕೂಲಿಗೆ ನೀವು ಬಂದು ನಿಮ್ಮ ಗುರಿಯನ್ನು ಸಾಧಿಸಲಿಕ್ಕೆ ನಾವು ಪ್ರೇರೇಪಣೆ ಮಾಡಿಕೊಡ್ತೇವೆ. ನಿಮ್ಮ ಮಕ್ಕಳಂತ ಹೇಳಿದರೆ ಒಂದ್ಸರಿ ಶಾಲೆಗೆ ನೀವು ಒಂದ್ಸರಿ ಜಾಯಿನ್ ಆದರೆ ನಿಮ್ಮ ಮಕ್ಕಳು ನಮ್ಮ ಮಕ್ಕಳು. ಎಲ್ ಕೆ ಜಿಯಿಂದ ಹದಿನಾಲ್ಕು ವರ್ಷ ನಮ್ಮ ಮಕ್ಕಳಂತೇಳಿ ನಾವು ಅದನ್ನು ಗುರಿಯನ್ನು ಇಟ್ಕೊಂಡು ನಿಮ್ಮ ಮಕ್ಕಳ ಅಭಿವೃದ್ಧಿಗೋಸ್ಕರ ಅವರು ದಡ್ಡ ಎಷ್ಟೇ ವೀಕ್ ವೀಕ್ ಇರಲಿ, ಮೀಡಿಯಮ್ ಇರಲಿ, ರ್ಯಾಂಕ್ ಸ್ಟೂಡೆಂಟ್ ಇರಲಿ, ಎಲ್ಲನೂ ಒಂದೇ ರೀತಿಯಿಂದ ನೋಡ್ಕೊಳ್ಳುವಂಥ ಒಂದು ಏಕೈಕ ಶಾಲೆ ಅಂತ ಹೇಳಿದರೆ ಸೂರಜ್ ಪಿ ಯು ಕಾಲೇಜ್ ಹಾಗೂ ಜ್ಞಾನದೀಪ ಸ್ಕೂಲ್ ಅಂತ ಹೇಳಿ.
ನಮ್ಮ ಜೊತೆ ಕೂತು ಇಷ್ಟೊತ್ತು ನೀವು ಮಾತಾಡಿದ್ರಿ, I D card ಬಗ್ಗೆ ಆಗಿರ್ಬೋದು, ರುಪ್ಸಾ ಇವಾಗ ಎಷ್ಟೊಂದೆಲ್ಲ ವಿದ್ಯಾರ್ಥಿಗಳಿಗೆ ಒಂದು ಉಪಯೋಗನ ಮಾಡ್ತಾ ಇದೆ, ಅದಕ್ಕೂ ಅದಕ್ಕೆ special thanks to you sir. ಹಾಗೇನೆ ನಮ್ಮ ಜೊತೆ ಕೂತು ಇಷ್ಟೊತ್ತು ಮಾತಾಡಿದ್ದಕ್ಕೆ ನಿಮ್ಮಿಬ್ಬರಿಗೂ ತುಂಬ ಹೃದಯದ ಧನ್ಯವಾದಗಳು.
ವಿ ಫೋರ್ ಚಾನಲ್ಗೆ Suraj educational and charitable trust ವತಿಯಿಂದ ಹಾಗೂ ಜ್ಞಾನದೀಪ ಸ್ಕೂಲ್ ಹಾಗೂ ಸೂರಜ್ ಪಿ ಯು ಕಾಲೇಜ್ ವತಿಯಿಂದ ತುಂಬು ಹೃದಯದ ಅಭಿನಂದನೆ ಸಲ್ಲಿಸಿ ನನ್ನ ಮಾತು. ಜೈ ಹಿಂದ್, ಜೈ ಕರ್ನಾಟಕ.
ಓಕೆ ವೀಕ್ಷಕರೇ, ನೀವು ಇವಾಗ ಒಂದಿಷ್ಟು ಜನ ಪೇರೆಂಟ್ಸ್ ಹುಡುಕ್ತಾ ಇರ್ಬೋದು ನನಗೆ ಬೇಕಾದ ಕಾಲೇಜ್ ಯಾವುದು ಯಾವುದು ಅಂತ. ಯಾಕಂತಂದ್ರೆ ಪೇರೆಂಟ್ಸ್ಗೆ ಮಕ್ಕಳು ಎಲ್ಲಿ ಹೋದ್ರು, ಎಲ್ಲಿ ಬಂದರು, ಏನು ಕತೆ ಅನ್ನೋದು ಒಂದು ಟೆನ್ಷನ್ ಇರುತ್ತೆ. ಸೊ ಇಲ್ಲಿ ಇರೋ ಫೆಸಿಲಿಟೀಸ್ ನೋಡಿದ್ರೆ ಖಂಡಿತವಾಗಿಯೂ ನಿಮ್ಮ ಒಂದು ಟೆನ್ಷನ್ನ ಕಡಿಮೆ ಮಾಡುವಂತಹ ಸಾಧ್ಯತೆ ಇಲ್ಲಿದೆ ಅಂತ ಹೇಳ್ತಾ, ಆದಷ್ಟು ಬೇಗ ಬಂದು, ಅದೇ ಫಸ್ಟ್ ಪ್ರಿಫರೆನ್ಸ್ ಏನೋ ಹೇಳಿದ್ರಲ್ವಾ, ಅದೇ ರೀತಿ ಬೇಗ ಬನ್ನಿ, ಬೇಗ ಜಾಯ್ನ್ ಆಗಿ. ಕೊನೆ ಕೊನೆಗೆ ನಾಳೆ ನಾಳೆ ಅಂತ ಇಟ್ಟರೆ ಅದು ನಿಮಗೆ ಸೂರಜ್ ಕಾಲೇಜಲ್ಲಿ ಜಾಯಿನ್ ಆಗೋದಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು. ಆದಷ್ಟು ಬೇಗ ಬಂದು ಜಾಯ್ನ್ ಆಗಿ ಅಂತ ಹೇಳ್ತಾ ಈ ಕಾರ್ಯಕ್ರಮನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿರಂತರ ಸುದ್ದಿ, ಮಾಹಿತಿ, ಮನೋರಂಜನೆಗಾಗಿ ನೋಡ್ತಾ ಇರಿ V four news.